4+1 ಅಂದರೆ 5 ಜನ ಕುತ್ಕೊಂಡು ಹೋಗ್ಬೋದು.
ಓಕೆ.
ಲಗೇಜ್ ಬೇಕಾದ್ರೆ ಹಾಕೊಂಡು ಹೋಗ್ಬೋದು.
ಹ್ಞೂ
ನೀವು 0 ಡೌನ್ ಪೇಮೆಂಟಲ್ಲೂ ಮಾಡ್ಕೋಬೋದು. ಈ ವೆಹಿಕಲ್ ಬಂದು 4 ಲಕ್ಷ ರೂಪಾಯಿ ಹೇಳ್ತಾ ಇದ್ದೀವಿ.
ಹ್ಞೂ
ಫೈನಲ್ ಒಂದು ನಿಮಗೆ 3.90 ಕ್ಲೋಸ್ ಮಾಡ್ತೀವಿ ಸರ್. 3.5 ಲಕ್ಷ ರೂಪಾಯಿ ಕ್ಲೋಸ್ ಮಾಡ್ತೀವಿ. ಗಾಡಿ ಓಡಿದೆ ಸರ್, ಒಂದು 50,000 ಮೇಲೆ ಓಡಿದೆ. ಈ ವೆಹಿಕಲ್ ಬಂದು 18,000 ಕಿಲೋಮೀಟರ್ ಓಡಿದೆ.
ಓಕೆ. ಹ್ಞೂ
ಈ ವೆಹಿಕಲ್ ಬಂದು ಇನ್ಶೂರೆನ್ಸ್ ನಾವೇ ಫ್ರೆಶ್ ಪಾರ್ಟಿ ಇನ್ಶೂರೆನ್ಸ್ ಕಟ್ಕೊಡ್ತೀವಿ. ಸಿಂಗಲ್ ಓನರ್ ವೆಹಿಕಲ್ 3,75,000 ರೂಪಾಯಿ ಹೇಳ್ತಾ ಇದ್ದೀವಿ.
ಓಕೆ.
ಈ ಜೀತೋಲ್ಲಿ ಎಲ್ಲರೂ 4, 4.5, 4.70, 4.80 ಆ ರೇಟೇ ಹೇಳೋದು. ನಿಮ್ಗೆ ಏನಕ್ಕೆ ನಾನು ರೇಟ್ ಹೇಳಿ ಕೊಡೋ ಉದ್ದೇಶದಿಂದ ಹೇಳ್ತಿರೋದು.
ನೀವು ನೋಡ್ತಾ ಇರ್ಬೋದು ಇಂಟ್ರಾ V50, ಅದು ಕೂಡ K04.
5,300 kilometre run ಆಗಿದೆ ಸರ್, ಸಿಂಗಲ್ ಓನರ್ ವೆಹಿಕಲ್.
ಹ್ಞೂ ಹ್ಞೂ
ಶೋರೂಮಲ್ಲಿ 7,78,000 ರೂಪಾಯಿ ಇದ್ರ ರೇಟ್ ಇದೆ. ನಾವು ಅದರಲ್ಲಿ 2 ಲ್ಯಾಕ್ಸ್ 0 ಮಾಡ್ಕೊಡೋಣ ಅಂತ ಇದ್ದೀವಿ. ಫೈನಲ್ ಒಂದು 5.5 ಗಂಟೆ ಕ್ಲೋಸ್ ಮಾಡ್ಕೊಡ್ತೀವಿ ಸರ್. ಚೆಕ್ ಮಾಡಿಬಿಟ್ಟೆ ಪರ್ಚೇಸ್ ಮಾಡೋದು. ನಮಗೆ ಫಸ್ಟ್ ಇಷ್ಟ ಆದಮೇಲೆ ನಾವು ಆಮೇಲೆ ಪರ್ಚೇಸ್ ಮಾಡೋದು.
ಓಕೆ.
ಯಾವುದಂದ್ರೆ ಈ ವೆಹಿಕಲ್ಗಳು.
ಹ್ಞೂ ಹ್ಞೂ
ಯಾಕಂದರೆ ನಾವು ಫಸ್ಟ್ ನೋಡ್ತೀವಿ ದುಡ್ಡು ಹಾಕೋ ಮುಂಚಿತನೇ. ಗಾಡಿ ನೀಟಾಗಿತ್ತು ಅಂದರೆ ಫಸ್ಟ್ ನಾನು ದುಡ್ಡು ಹಾಕಿ ಆಮೇಲೆ ನಿಮ್ಮ ಹತ್ರ ನಾವು ರಿಕವರಿ ಮಾಡೋದು.
SK Appu Motors ಈಗ ಈ ಶೋರೂಮ್ದು ಪ್ಲೇಸ್ ಚೇಂಜ್ ಆಗಿದೆ, ಅಂದರೆ ಲೊಕೇಶನ್ ಚೇಂಜ್ ಆಗಿರುತ್ತೆ. ಮೊದಲೆಲ್ಲಿತ್ತು ಅಲ್ಲೇ ಇರುತ್ತೆ, ಬಟ್ ಸ್ವಲ್ಪ ಪಕ್ಕದಲ್ಲೇ ಹತ್ರದಲ್ಲೇ ಬರುವಂಥದ್ದು. ನೀವು ನೋಡ್ತಾ ಹೋದ್ರೆ ರಿಂಗ್ ರೋಡ್ ಕೂಡ ನಾವು ತೋರಿಸ್ಕೊಡ್ತಾ ಇದೀವಿ. SK Appu Motors sir, address ಎಲ್ಲಿ ಬರುತ್ತೆ ಸರ್ ಇದ್ರದ್ದು?
ಸರ್, SK Appu Motors Bandipalya ಸಿಗ್ನಲಿಂದ ಲೆಫ್ಟಿಗೆ ತೊಗೊಂಡ್ರೆ ಸಿಟಿ ಕಡೆ ಬಂದರೆ ಕರೆಕ್ಟಾಗಿ ಅರ್ಧ ಕಿಲೋಮೀಟರ್ ಆಗುತ್ತೆ.
ಹ್ಞೂ ಹ್ಞೂ
ಬರೀ ಸರ್ವಿಸ್ ರೋಡಲ್ಲಿ ಬಂದರೆ ಕಣಿಕಂಬ ಎಮೆಂಟ್ ಆಪೋಸಿಟ್ ಸರ್.
ಓಕೆ. ಸೊ ಈಗ ಏನು ನೋಡ್ತಾ ಇದ್ದೀರಾ, ಇದೇ ರಿಂಗ್ ರೋಡು. ಅಲ್ಲಿ ಸೈಡ್ ಕಾಣಿಸ್ತಿರೋದಂತೆ ಬಂಡಿಪಾಳ್ಯ. ಸೊ ಬಂಡಿಪಾಳ್ಯ ಅಂದರೆ ನೀವು ಸಿಟಿ ಸೈಡಿಂದ ಬಂದರೆ ನಿಮಗೆ ಲೆಫ್ಟ್ ಸೈಡ್ ರಿಂಗ್ ರೋಡಲ್ಲಿ ತೊಗೊಂಡ್ರೆ ಸಾಕು. ಸೊ ನೀವು ಮುಂದೆ ಬರ್ತಿದ್ದಂಗೆ SK Appu Motors ಈ ಒಂದು ಗೂಡ್ ಶೋರೂಮ್ ನಿಮಗೆ ಸಿಗುತ್ತೆ. ಯೋಧಾ ಕ್ಸೆನಾನ್ ಅಂದರೆ ಕ್ಯಾಂಪರ್ ವೆಹಿಕಲ್ಸ್ ಯಾರ್ಯಾರು ಹುಡುಕ್ತಾ ಇದ್ದೀರಾ, ಸೊ ಅವ್ರಿಗೋಸ್ಕರ ಈ ಗಾಡಿ ಅಂತಲೇ ಹೇಳ್ಬೋದು.
ಹೌದು
ಅದು ಕೂಡ ಇದು ನಿಮಗೆ K09 ಅಂದರೆ ಲೋಕಲ್ ಮೈಸೂರು ಪಾಸಿಂಗ್ ವೆಹಿಕಲ್ ಇದಾಗಿರುತ್ತೆ. ಸೊ ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಟೈರ್ ಕಂಡೀಷನ್ ಕೂಡ ನೀವು ನೋಡ್ತಾ ಇರ್ಬೋದು. ಇದು ಬಂದು ನಿಮಗೆ 3 ಲೀಟರ್ ಡಿಕೋರ್ ಇಂಜಿನ್ ಜೊತೆ ಬರುವಂಥದ್ದು. ಸೊ ರೇಟ್ ಸೈಡ್ ಕೂಡ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ, ಯಾಕಂದರೆ ಕ್ಯಾಂಪರ್ಗೆ ತುಂಬಾ ಬೇಡಿಕೆ ಇರೋದ್ರಿಂದ ಅದನ್ನು ಕೂಡ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಕ್ಲೀನಾಗಿರಲಿ ಅಂತ. ಸರ್, ಇದು ಮಾಡಲ್ ಇದು?
ಸರ್, 18 ಮಾಡಲು, single owner sir.
Okay, 2018 model, single owner, ಅಂದರೆ ಏಕಮಾಲಿಕರ ಗಾಡಿ ಇದಾಗಿರುತ್ತೆ. ಓಡಿರೋ ಸರ್ ಇದು?
ಸರ್, 1,10,000 ಓಡಿದೆ.
ಓಕೆ, 1,10,000. ಮೈಲೇಜ್ ಸರ್ ಇದು?
ಸರ್, ಮೈಲೇಜ್ ಬಂದು 14-15 ಬರುತ್ತೆ.
14-15 ಮೈಲೇಜ್ ಬರುತ್ತೆ.
ಹೌದು
ಸರ್, ಇದ್ರದ್ದು ಕೆಪಾಸಿಟಿ ಏನಿರುತ್ತೆ ಸರ್ RTO passing?
ಸರ್, ಮಾಮೂಲಿ 4+1 ಅಂದರೆ 5 ಜನ ಕುತ್ಕೊಂಡು ಹೋಗ್ಬೋದು.
ಹ್ಞೂ ಓಕೆ.
ಲಗೇಜ್ ಬೇಕಾದ್ರೆ ಹಾಕೊಂಡು ಹೋಗ್ಬೋದು.
ಹಾಂ,
ನಿಮಗೆ ಮಾಮೂಲಿ ಕ್ರಸರ್ ಅವ್ರಿಗೆ ಆಮೇಲೆ ಎಲ್ಲ ಥರದ್ದು ಯೂಸ್ ಮಾಡ್ಬೋದು.
ಹೌದು.
ಕ್ಯಾಂಟೀನ್ ಅವ್ರು ಯೂಸ್ ಮಾಡ್ಬೋದು. ಮಾಮೂಲಿ ಲೇಬರ್ಗೂ ಹಾಕೊಂಡು ಹೋಗ್ಬೋದು.
ಓಕೆ.
ಮೇಲ್ಗಡೆ ಹಿಂದ್ಗಡೆ ಲಗೇಜು ಹಾಕೊಂಡು ಹೋಗ್ಬೋದು ಸರ್. ಕ್ರೂ ಕ್ಯಾಬ್ ಇದು ಒಳ್ಳೆ ಬೇಡಿಕೆ ಇದೆ.
ಹ್ಞೂ ಹ್ಞೂ
ಶೋರೂಮ್ ರೇಟ್ ಬಂದು 12, 12.5 ಲಕ್ಷ ರೂಪಾಯಿ ಈಗಲೂ ಇದೆ ರೇಟ್ ಇದು.
ಓಕೆ.
ಒಳ್ಳೆ ವೆಹಿಕಲ್ಲು, ಗುಡ್ ಪರ್ಫಾರ್ಮೆನ್ಸು. ನಾವು ಓನ್ ಯೂಸಿಗೆ ಇದು ವೆಹಿಕಲ್ ಮಡ್ಕೊಳ್ಳೋಣ ಅಂತ ತೀರ್ಮಾನ ಮಾಡಿ ತಗೊಂಡಿರೋದು. ಈ ವೆಹಿಕಲ್ ನಾನು ಸೇಲ್ ಮಾಡ್ತಾ ಇದ್ದೀನಿ. ಈ ವೆಹಿಕಲ್ ಗುಡ್ ಕಂಡೀಷನ್ ಇದೆ, ಬಂದು ನೋಡಿ ಸರ್, ತಗೊಳ್ಳಿ ಸರ್.
ಏನಿದೆ ಪ್ರೈಸು?
ಸರ್, ಈ ಗಾಡಿ ಬಂದು 5.75 ಹೇಳ್ತಾ ಇದ್ದೀನಿ ಸರ್.
ಓಕೆ
ಇದು ಸಣ್ಣ ಪುಟ್ಟ ಡಿಸ್ಕೌಂಟ್ ಮಾಡಿ ಬೇಕಾದ್ರೆ ಕ್ಲೋಸ್ ಮಾಡ್ಕೊಡೋಣ ಸರ್.
ಓಕೆ, 5,75,000, 5,75,000 ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಇವರು ಬ್ಯಾಂಕ್ ಅವ್ರನ್ನ ಪರಿಚಯ ಮಾಡಿಸ್ತಾರೆ. ಸೊ ಅವ್ರು ಕರೆ ಮಾಡಿ ನೀವು ಲೋನು ಕೂಡ ಮಾಡಿಸ್ಕೋಬೋದು. ಲೋನ್ ಇವ್ರು ಮಾಡ್ಕೊಡಲ್ಲ, ಬ್ಯಾಂಕ್ ಅವ್ರು ಮಾಡಿಸ್ಕೊಡ್ತಾರೆ.
ಲೈಫ್ ಟ್ಯಾಕ್ಸ್ ವೆಹಿಕಲ್ ಸರ್ ಇದು. ಲೈಫ್ ಟ್ಯಾಕ್ಸ್ ವೆಹಿಕಲ್, FC insurance ಮಾತ್ರ ಮಾಡ್ಕೋಬೇಕು.
ಹೌದು. ಹಾಂ. ಓಕೆ.
ಅದು ಬಿಟ್ರೆ ನೀವು ಟಾಟಾ ಏಸ್ ಅಲ್ಲಿ ಏನು ಬರುತ್ತೆ ಅದೇ ಇದು ಎಲ್ಲ ಇದು ಪೂರ್ತಿ ಬರುತ್ತೆ.
ಹ್ಞೂ
FC insurance ಮಾತ್ರ, ಟ್ಯಾಕ್ಸ್ ಬರಲ್ಲ.
ಓಕೆ, ಲೋನ್ ಎಷ್ಟವರೆಗೂ ಆಗ್ಬೋದು ಸರ್ ಇದಕ್ಕೆ?
ಸರ್, ಲೋನ್ ಅವ್ರ ಪ್ರೊಫೈಲ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಹ್ಞೂ
ಹಾಕ್ಸೋರು ಅವ್ರದ್ದು ಎಲ್ಲ ದಾಖಲಾತಿ ಎಲ್ಲ ಪರ್ಫೆಕ್ಟ್ ಕೊಟ್ಟರೆ, ಕ್ರಷರ್ದವ್ರದ್ದು ಕೊಟ್ಟರೆ ಅವ್ರಿಗೆ ಎಷ್ಟು ತಗೋತಾರೆ ಅಷ್ಟಕ್ಕೂ ಲೋನ್ ಆಗುತ್ತೆ.
ಹ್ಞೂ
ಏನಾದ್ರು ಅವ್ರು ತಿಳ್ಕೊಬೇಕು. ಅದ್ರಲ್ಲಿ ನಾವು ಯಾವುದೇ ವೆಹಿಕಲ್ಗೆ ನಾವು ಲೋನ್ ಮಾಡ್ಕೊಡಲ್ಲ, ಲೋನ್ನವ್ರಿಗೆ ಗುರುತು ಪರಿಚಯ ಮಾಡ್ಕೊಡ್ತೀವಿ. ಇದು ನಾವು ನೋಡಿ ಎಲ್ಲ ಫೈನಾನ್ಸ್ ಅವರು ಪ್ರತಿಯೊಂದು ಆಫೀಸವರು ವಿಡಿಯೋ ಮಾಡ್ತಾರೆ, ನಾವೇ ಲೋನ್ ಮಾಡ್ತೀವಿ, ನಾವೇ ಲೋನ್ ಮಾಡ್ತೀವಿ, ಆ ಥರ ನಾವು ಹೇಳಕ್ ಬರಲ್ಲ. ನಾವು ಈ ಎಷ್ಟು ವೆಹಿಕಲ್ ಇದೆ ಇವತ್ತು ಹೆಚ್ಚು ಕಡಿಮೆ ಒಂದು 26ರಿಂದ 28 ವೆಹಿಕಲ್ ನಾವು ವಿಡಿಯೋ ಮಾಡ್ತಾ ಇದ್ದೀವಿ.
ಹ್ಞೂ
ಯಾವುದೇ ವೆಹಿಕಲ್ಗೆ ನಾವು ಲೋನ್ ಕೊಡಲ್ಲ. ಯಾಕೆ ಅಂದರೆ ನಾವು ಓಪನ್ ಆಗಿ ಹೇಳ್ತಿರೋದು, ಈ ವೆಹಿಕಲ್ ನೀವು ಪರ್ಚೇಸ್ ಮಾಡಿದ್ರಿ ಲೋನ್ನವ್ರಿಗೆ ಗುರುತು ಪರಿಚಯ ಮಾಡ್ಕೊಡ್ತೀವಿ. SK Appu motors vehicle ತಗೊಂಡಿದ್ದಾರೆ ಸರ್, ಇಂಥವ್ರಿಗೆ ಇಷ್ಟು ಲೋನ್ ಬೇಕು ಅಂತ ಗುರುತು ಪರಿಚಯ ಮಾಡ್ಕೊಡ್ತೀವಿ.
ಹ್ಞೂ
ಈಗ ಹುಬ್ಳಿ ಧಾರವಾಡದಿಂದ ಕೇಳ್ತಾರೆ, ಸರ್ ನಾನು ಡೌನ್ ಪೇಮೆಂಟ್ ಎಷ್ಟು ಕಟ್ಟಲ್ಲ ಅಂದ್ಬಿಟ್ಟು. ಅದು ನಿಮ್ಮ ಪ್ರೊಫೈಲ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಮ್ಮ ದಾಖಲಾತೆ ಆಧಾರು ಪ್ಯಾನ್ ಎಲ್ಲ ಏನಿರುತ್ತೆ ನೀವು ಅಲ್ಲೇ ಚೆಕ್ ಮಾಡಿಸ್ಕೋಬೇಕು ನಿಯರೆಸ್ಟ್ ಅಲ್ಲಿ. ಈಗ ನೀವು ಮೈಸೂರಲ್ಲಿ ಗಾಡಿ ತಗೋತೀನಿ ಅಂದರೆ ಇಲ್ಲಿಂದ ಅಲ್ಲಿ ಗಂಟ ಲೋನ್ ಯಾರು ಮಾಡಲ್ಲ, ಬರೀ ಸುಳ್ಳು ಹೇಳ್ತಾರೆ, ಎಲ್ಲ ಇದು ಮಾಡ್ತಾರೆ. ನಾವು ಆ ಥರ ಕೆಲಸ ಮಾಡೋಕೆ ಹೋಗಲ್ಲ. ನಿಮಗೆ ಎಲ್ಲಿಂದಾದ್ರೂ ಬನ್ನಿ, ನೀವು ಲೋನ್ ಆಗುತ್ತೋ ಇಲ್ವೋ ಅಂತ ಫಸ್ಟು ತಿಳ್ಕೊಂಡು ಬನ್ನಿ. ನಾನು 100ಕ್ಕೆ 100 ಗಾಡಿ ಕೊಡೋ ಜವಾಬ್ದಾರಿ ನಂದು.
ಓಕೆ ಓಕೆ, ಅಲ್ಲೇ ಸಮೀಪದಲ್ಲಿ ಅವ್ರದ್ದು ಯಾವ್ದು ಬ್ಯಾಂಕ್ ಇರುತ್ತೆ ಅಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡಿ ತೊಗೋಬೋದು.
ಹೌದು ಹೌದು ಸರ್. ಏನು ಮಾಡ್ತಾರೆ ಗೊತ್ತಾ, ನಾವೇ ಲೋನ್ ಮಾಡ್ಕೊಡ್ತೀನಿ ಅಂತಾರೆ. ಅವ್ರು ಏನು ಹೇಳ್ತಾರೆ, ಅಷ್ಟು ದೂರದಿಂದ ಕರೆದ್ಬಿಟ್ಮೇಲೆ ಕಸ್ಟಮರ್ 300ರಿಂದ 400 ಕಿಲೋಮೀಟರ್ ದೂರದಿಂದ ಬರ್ತಿರ್ತಾರೆ. ಆಮೇಲೆ ಇಂಪುನ ಅಲ್ಲಿಗೆ ಹೇಳಿದಾಗ ಅಲ್ಲಿ ಲೋನ್ ಆಗಲ್ಲ ಅಂದಾಗ 10-20 ಸಾವಿರ ಅಡ್ವಾನ್ಸ್ ಮಾಡಿರ್ತಾರೆ. ನಾವು ಅವ್ರಿಗೆ ಕೊಡ್ಲಿಲ್ಲ ಅಂದ್ರೆ ಮಕ್ ಮನ್ಸಾಗುತ್ತೆ, ಅವ್ರು ಬೇಜಾರಾಗಬಾರ್ದು ಅಂತ ಈ ಉದ್ದೇಶದಿಂದ ಮಾತಾಡ್ತಾ ಇರೋದು ಇದು.
ಹ್ಞೂ
ಇನ್ನೇನು ಉದ್ದೇಶ ಇಟ್ಕೊಂಡು ಮಾತಾಡ್ತಾ ಇಲ್ಲ, ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಲ್ಲ ಸರ್ ಫುಲ್ ಕ್ಯಾಶ್ಗೆ ಮಾಡ್ಕೊಂಡು ತಗೊಂಡೋಗ್ತೀನಿ, ಅಲ್ಲಿ ತಗೊಂಡೋಗಿ ನಿಯರೆಸ್ಟ್ ಲೋನ್ ಹಾಕ್ಸ್ಕೋಬೋದು, ಅದು ಅವ್ರು ಸೇರಿದ್ದು.
okay
ಯಾವುದೇ ವೆಹಿಕಲ್ ತಗೊಂಡ್ರೆ ನಾವು CC ಎತ್ತು ಕೊಡ್ತೀವಿ sir.
okay, credit history, CIBIL score ಮೇಲೆ ನಿಮಗೆ ಲೋನ್ ಆಗುತ್ತೆ.
ಹೌದು
ಹಿಂದೆನೇ ಹೇಳ್ದಂಗೆ ಇದು ನಿಮಗೆ ಕಡಿಮೆ ಡೌನ್ ಪೇಮೆಂಟಲ್ಲಿ ಆಗ್ಬೋದು, ಜೀರೋ ಡೌನ್ ಪೇಮೆಂಟಲ್ಲಿ ಆಗ್ಬೋದು. ನಿಮ್ಮ ಬ್ಯಾಂಕ್ ಜೊತೆ ನೀವು ಒಂದ್ಸಲ ವಿಚಾರಿಸ್ಕೊಳ್ಳಿ.
ಹೌದು, ನೀವು ಮಾತಾಡ್ಕೋಬೇಕು ಸರ್. ಅದು ನಾವು ಗುರುತು ಪರಿಚಯ ಮಾಡಿಸ್ಕೊಡ್ತೀವಿ, ನೀವು ತಾಳ್ಮೆಯಿಂದಿದ್ರೆ.
Okay okay sir. Ace Gold K53 ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಇದು. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ತುಂಬಾ ವೆಲ್ ಮೇಂಟೈನ್ಡ್ ಇರುತ್ತೆ. ಮತ್ತೆ ಇಲ್ಲಿ ಇವತ್ತು ಅತಿ ಹೆಚ್ಚು ಗಾಡಿಗಳು ತುಂಬಾ ಕಡಿಮೆ ಕಿಲೋಮೀಟರ್, 10,000 ಒಳಗಡೆ ಕಿಲೋಮೀಟರ್ ಓಡಿರುವಂಥ ಗಾಡಿಗಳೇ ಹೆಚ್ಚಾಗಿರುತ್ತೆ, ಅದು ಕೂಡ with showroom history. Okay sir, ಈಗ ಏಸ್ ಗೋಲ್ಡ್ ಅಂತ ಬಂದರೆ ಮಾಡಲು ಸರ್ ಇದು?
ಸರ್ ಈ ವೆಹಿಕಲ್ ಬಂದು ಶೋರೂಮ್ ಬಂದು 10 ತಿಂಗಳಾಗಿದೆ ಸರ್.
ಹ್ಞೂ
ಇದು ಮಾರ್ಚ್ 24ರಲ್ಲಿ ಬಂದಿದೆ.
ಓಕೆ
ಈ ಮಾರ್ಚ್ 29ಕ್ಕೆ ಬಂದು 1 ವರ್ಷ ಆಗಿದೆ ವೆಹಿಕಲ್ ಬಂದು.
ಹ್ಞೂ
ಈ ವೆಹಿಕಲ್ ಬಂದು ಇನ್ನೂ ಒಂದು ತಿಂಗಳು ಏನೋ ಇನ್ಶೂರೆನ್ಸ್ ಇದೆ.
ಓಕೆ
ಫ್ರೆಶ್ ಆಗಿ ನಾವೇ ಒಂದು ವರ್ಷ ಇನ್ಶೂರೆನ್ಸ್ ಕಟ್ಕೊಡ್ತೀವಿ. 5300 ಕಿಲೋಮೀಟರ್ ರನ್ ಆಗಿದೆ ಸರ್, ಸಿಂಗಲ್ ಓನರ್ ವೆಹಿಕಲ್.
ಹ್ಞೂ ಹ್ಞೂ
ಶೋರೂಮಲ್ಲಿ 7,78,000 ರೂಪಾಯಿ ಇದ್ರ ರೇಟ್ ಇದೆ. ನಾವು ಅದರಲ್ಲಿ 2 lakhs 0 ಮಾಡ್ಕೊಡೋಣ ಅಂತ ಇದ್ದೀವಿ. ಫೈನಲ್ ಒಂದು 5.5 ಗಂಟೆ ಕ್ಲೋಸ್ ಮಾಡ್ಕೊಡ್ತೀವಿ ಸರ್. ಇದು 5.5 ಲಕ್ಷ.
5.5 ಲಕ್ಷಕ್ಕೆ.
ಇದಕ್ಕೆ ಲೋನ್ ಬೇಕಾದ್ರೆ 4.70, 4.80 ನಿಮ್ಮ ಸಿವಿಲ್ ಡಾಕ್ಯುಮೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ. 5 ಲಕ್ಷ ಗಂಟ ಲೋನ್ ಮಾಡ್ಬೋದು, ಅದು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ
ಓಕೆ ಓಕೆ, ಮೈಲೇಜ್ ಎಲ್ಲ ಸರ್ ಇದು?
ಸರ್. ಮೈಲೇಜ್ 20ರ ಮೇಲೆ ಬರುತ್ತೆ ಸರ್.
ಪಾಸಿಂಗ್ ಟನ್ನು
ಪಾಸಿಂಗ್ ಟನ್ ಮಾಮೂಲಿ ನಿಮಗೆ 1 ಟನ್ ಲೆಕ್ಕ ಸರ್.
110 ಲೆಕ್ಕ. ಓಕೆ, ಸೊ ನೋಡಿದ್ರಲ್ಲ, ಸೊ ಈ ಗಾಡಿ ಬಗ್ಗೆ ಆಲ್ರೆಡಿ ಡೀಟೇಲ್ ತಿಳಿಸ್ಕೊಟ್ಟಿದ್ದಾರೆ. ಸೊ ಇವೆಲ್ಲನೂ ಕೂಡ ಡೀಸೆಲ್ ವೆಹಿಕಲ್ಸ್, ಪೆಟ್ರೋಲ್ ವೆಹಿಕಲ್ಸ್ ಕೂಡ ಇರುತ್ತೆ, ಅದ್ರ ಬಗ್ಗೆ ಕೂಡ ನಾವು ಡೀಟೇಲ್ ತಿಳಿಸ್ಕೊಡ್ತೀವಿ. ಮತ್ತೊಂದು ಏಸ್ ಗೋಲ್ಡ್, ಇದು ಬಂದು ನಿಮಗೆ ಲೋಕಲ್ K09 ಅಂದರೆ ಮೈಸೂರು ರಿಜಿಸ್ಟರ್ಡ್ ವೆಹಿಕಲ್ ಇದು. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಇದು ಕೂಡ ತುಂಬಾ ಎಕ್ಸಲೆಂಟ್ ಕಂಡೀಷನ್ ಇರುತ್ತೆ, ನೀವೇನು ಕೂಡ ಚೇಂಜ್ ಮಾಡೋಂಥ ನೆಸೆಸಿಟಿ ಇರೋದಿಲ್ಲ. ಮಾಡಲು ಸರ್ ಇದು?
ಸರ್ ಇವತ್ತು ನಾನು ಏನು ತೋರಿಸ್ತಾ ಇದ್ದೀನಿ ಎಲ್ಲ ವೆಹಿಕಲ್ಲುವೆ ಎಲ್ಲ ಶೋರೂಮ್ ಹಿಸ್ಟ್ರಿ ಇರೋ ವೆಹಿಕಲ್ಲು.
ಹ್ಞೂ
ಅದರಲ್ಲಿ ಕೆಲವೊಂದು 18, 19, 20 ಮಾಡಲು ವೆಹಿಕಲ್ಗೆ ಶೋರೂಮ್ ರಿಕಾರ್ಡೆಡ್ ಇರಲ್ಲ.
ಓಕೆ.
ಈಗ ನಾನು ಏನು ಮಾಡಲು ವೆಹಿಕಲ್ ಏನು ತೋರಿಸ್ತಾ ಇದ್ದೀನಿ, ಡೀಸೆಲ್ ಅಲ್ಲಿ ಪೆಟ್ರೋಲ್ ವೇರಿಯಂಟ್ ಎಲ್ಲ ನಾನು ತೋರಿಸ್ತೀನಲ್ಲ, ಅದರಲ್ಲಿ ನಿಮಗೆ 99% ನಿಮಗೆ ಶೋರೂಮ್ ರಿಕಾರ್ಡೆಡ್. ಯಾಕಂದ್ರೆ ನಾವು ಆಲ್ರೆಡಿ ದುಡ್ಡು ಹಾಕಿದ್ವಿ ಇದಕ್ಕೆ, ನಾನು ಚೆಕ್ ಮಾಡಿಬಿಟ್ಟೆ ಪರ್ಚೇಸ್ ಮಾಡೋದು.
ಹ್ಞೂ ಹ್ಞೂ
ನಮಗೆ ಫಸ್ಟ್ ಇಷ್ಟ ಆದಮೇಲೆ ನಾವು ಆಮೇಲೆ ಪರ್ಚೇಸ್ ಮಾಡೋದು.
ಓಕೆ.
ಯಾವುದಂದ್ರೆ ಈ ವೆಹಿಕಲ್ಗಳು.
ಹ್ಞೂ ಹ್ಞೂ
ಯಾಕಂದರೆ ನಾವು ಫಸ್ಟ್ ನೋಡ್ತೀವಿ ದುಡ್ಡು ಹಾಕೋ ಮುಂಚಿತನೇ, ಗಾಡಿ ನೀಟಾಗಿತ್ತು ಅಂದರೆ ಫಸ್ಟ್ ನಾನು ದುಡ್ಡು ಹಾಕಿ ಆಮೇಲೆ ನಿಮ್ಮ ಹತ್ರ ನಾವು ರಿಕವರಿ ಮಾಡೋದು. ಈಗ ನಾವು ಏನು ಇದಿರುತ್ತೆ ವೆಹಿಕಲ್ಗೆ ಫಿಸಿಕಲ್ ನೋಡ್ತೀವಿ, ನಮ್ಗೆ ಇಷ್ಟ ಆಯಿತು ಅಂದ್ರೆ ನಾವು ಮುಂದುವರಿಯೋದು.
ಹೌದು.
ಈ ವೆಹಿಕಲ್ ಬಂದು ಮೈಸೂರು 09 ಪಾಸಿಂಗ್ ವೆಹಿಕಲ್, 8,500 ರನ್ ಆಗಿದೆ ಸರ್ ಇದು ವೆಹಿಕಲ್, ಶೋರೂಮ್ ರಿಕಾರ್ಡೆಡ್ ಇದು.
ಹ್ಞೂ 8,500. ಓಕೆ
ಈ ವೆಹಿಕಲ್ ಬಂದು ಇನ್ಶೂರೆನ್ಸ್ ನಾವೇ ಫ್ರೆಶ್ ಆಗಿ ಕೊಡ್ತೀವಿ. 2023 9ನೇ ತಿಂಗಳು ಗಾಡಿ ಸರ್ ಇದು.
ಓಕೆ.
ನಿಮಗೆ ನ್ಯೂ ಬ್ರ್ಯಾಂಡ್ ಮನೆಗೆ ತಗೊಂಡ್ರೆ ಹೊಸ ವೆಹಿಕಲ್ ಥರ ಇದೆ ಸರ್ ಇದು.
ಹ್ಞೂ ಹ್ಞೂ
ಈ ವೆಹಿಕಲ್ಗೆ ಬಂದು ನಾವು 5 ಲಕ್ಷ ರೂಪಾಯಿ ಹೇಳ್ತಾ ಇದೀವಿ ಸರ್. 20,000 ಡಿಸ್ಕೌಂಟ್ ಮಾಡ್ತೀವಿ ಇದರಲ್ಲಿ. 4,80,000 ರೂಪಾಯಿಗೆ ನಾವು ಫೈನಲ್ ಇದು ಮಾಡ್ತೀವಿ. ಈ ವೆಹಿಕಲ್ ಏನು ರೇಟ್ ಹೇಳ್ತಾ ಇದೀವಿ ಅದು ಫೈನಲ್ ರೇಟ್ ಸರ್ ಇದು.
Okay, final rate.
ಇದರಲ್ಲಿ ಮಾರ್ಜಿಂಗ್ ಇರಲ್ಲ. ಈಗ ದೂರದಿಂದ ಬರೋರು ಏನು ಮಾಡ್ತಾರೆ, ಈಗ ನಾವು 5 ಲಕ್ಷ ಹೇಳಿರ್ತೀವಿ, 20,000 ಅದರಲ್ಲೂ ನಾವು ಡಿಸ್ಕೌಂಟ್ ಮಾಡಿರ್ತೀವಿ. ಈಗ 4.80 ನಾವು ಇನ್ಶೂರೆನ್ಸ್ ಕಟ್ಟರೆ 4.60, 4.62 ಲೆಕ್ಕಲ್ಲಿ ನಿಮ್ಗೆ ಬೀಳುತ್ತೆ. 18,000 ರೂಪಾಯಿ ಇನ್ಶೂರೆನ್ಸ್ ಮೈನಸ್ ಆದ್ರೂ ನಿಮಗೆ ಫಸ್ಟೇ ನಾವು ತಿಳಿಸ್ಬಿಡೋದು.
ಓಕೆ
ನೀವು ಬಂದ್ಬಿಟ್ಟು 4.5, 4.60, 4.70 ಕೇಳಿದ್ರೆ ವೆಹಿಕಲ್ ಸಿಗಲ್ಲ. ನಾನು ಏನು ಹೇಳಿದ್ದೀನಿ ಅದ್ರಲ್ಲಿ ಒಂದು 2-3 ಸಾವಿರ ಆ ಕಡೆ ಈ ಕಡೆ ಮಾಡ್ಕೊಡ್ತೀನಿ ಸರ್.
ಓಕೆ, 4,80,000ಕ್ಕೆ. ಓಕೆ ಓಕೆ, ನೆಕ್ಸ್ಟ್ ಸರ್ ಮತ್ತೊಂದು ಏಸ್ ಗೋಲ್ಡು ಮಾಡಲು ಸರ್ ಇದು?
ಫೈನಲ್ ಇದು. ಸರ್ ಇದು 23 ಮಾಡಲೇನೆ, ಇದು ಸಿಂಗಲ್ ಓನರ್ ವೆಹಿಕಲ್, 12,500 ಹೊಡಿದೆ ಸರ್ ಇದು.
ಓಕೆ. ಓಕೆ, 12,500, 12,500 ಕಿಲೋಮೀಟರ್ ಓಡಿರುವಂಥ ಗಾಡಿ.
ಹೌದು
ಪ್ರೈಸ್ ಸರ್ ಇದ್ರದ್ದು?
ಸರ್, ಇದು 4,90,000 ರೂಪಾಯಿ ಹೇಳ್ತಾ ಇದ್ದೀನಿ ಸರ್, ಫೈನಲ್ ರೇಟ್ ಇದು.
ಓಕೆ
ಒಂದು 5-10 ಸಾವಿರ ಆ ಕಡೆ ಈ ಕಡೆ ಮಾಡ್ಕೊಡ್ತೀನಿ ಸರ್.
ಓಕೆ, 4,90,000. ಲೋನ್ ಒಂದು 4.5 ಲಕ್ಷದವರೆಗೂ ಆಗ್ಬೋದಲ್ಲ ಸರ್?
ಹಾಂ ಆಗುತ್ತೆ. ಆಮೇಲೆ ಇನ್ಶೂರೆನ್ಸ್ ಫ್ರೆಶ್ ಬರುತ್ತೆ ಸರ್ ಇದಕ್ಕೂ.
ಓಕೆ, ಇನ್ಸೂರೆನ್ಸ್ ಕೂಡ ಫ್ರೆಶ್ ಬರುತ್ತೆ ಸರ್. ನಿಮಗೆ ಪೂರ್ತಿ ಗಾಡಿ ತೋರಿಸ್ಕೊಟ್ಟಿದ್ದೀನಿ. ಸೊ ಟೈರ್ ಕಂಡೀಷನ್ ಕೂಡ ನೀವು ನೋಡ್ತಾ ಇರ್ಬೋದು. ಯಾರಾದರೂ ಏಸ್ ಗೋಲ್ಡ್ ಕಡಿಮೆ ಓಡಿರೋ ಗಾಡಿ ಬೇಕು ಅಂದರೆ ಖಂಡಿತವಾಗಿ ವಿಸಿಟ್ ಮಾಡ್ಬೋದು.
12,500 ಹೊಡಿದೆ ಸರ್ ಗಾಡಿ.
ಓಕೆ, ಇದು ಕೂಡ ಡೀಸೆಲ್.
ಡೀಸೆಲ್.
ಓಕೆ, ಮತ್ತೊಂದು Ace Gold sir, K50 Bangalore state vehicle ಇದು. ಮಾಡಲ್ಲ ಸರ್?
ಸರ್ ಇದು ಸಿಂಗಲ್ ಓನರೇ.
ಹ್ಞೂ
ಈಗ ನಾನು ಏನು ತೋರಿಸಿದ್ದೀನಿ ವೆಹಿಕಲಲ್ಲಿ, ಆದರೆ ಕೆಲವೊಂದು ಗಾಡೀಲಿ ಇನ್ಶೂರೆನ್ಸ್ ಇಲ್ಲ, ನಾನು ಕಟ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಈ vehicle already insurance FC ಎಲ್ಲ ಇದೆ, ಇದಕ್ಕೇನು ನಾವು ಮಾಡಿಸೋದು ಎದಿರಲ್ಲ.
ಓಕೆ,
ಸಿಂಗಲ್ ಓನರು, 16,000 ಹೊಡಿದೆ ಸರ್ ಇದು.
ಹ್ಞೂ 16,000 ಅಷ್ಟೇ.
16,000 ಹೊಡಿದೆ.
ಓಕೆ, ನೀವು ನೋಡ್ತಾ ಇರ್ಬೋದು, ನಾನು ನಿಮಗೆ ಪೂರ್ತಿ ತೋರಿಸ್ಕೊಡ್ತಾ ಇದ್ದೀನಿ. ಟಾರ್ಪಲಿನ್ ಬಾಡಿ ಜೊತೆ ಈ ಗಾಡಿ ಬರುತ್ತೆ.
ಹೌದು ಹೌದು ಸರ್.
ಓಕೆ, ಏನು ಪ್ರೈಸ್ ಸರ್ ಇದು?
ಸರ್ ಪ್ರೈಸ್ ಬಂದು ಇದು ಮಾಮೂಲಿ ಈಗ ವೆಹಿಕಲ್ಗೆ ಈಗ ನಾವು ಎಲ್ಲದಕ್ಕೂ ಒಂದೊಂದು ಥರನೇ ಒಂದು 5-10 ಸಾವಿರ ಆ ಕಡೆ ಈ ಕಡೆ ಇರುತ್ತೆ.
ಹ್ಞೂ
ಇದಕ್ಕೆ ಬಾಡಿ ಗಿಡಿ ಎಲ್ಲ ಕಟ್ಟಿದೆ. ಫೈನಲ್ ಇದು 4,80,000 ರೂಪಾಯಿ ಕ್ಲೋಸ್ ಮಾಡ್ತೀವಿ ಸರ್.
ಓಕೆ, 4,80,000.
ಈಗ ನಾವು 5 ಲಕ್ಷ ಹೇಳಿ 20,000 ಡೌನ್ ಮಾಡೋದು ಅದೆಲ್ಲ ಏನು ಇಲ್ಲ. ಫೈನಲ್ 4.80 ಕ್ಲೋಸ್ ಮಾಡ್ತೀವಿ ಇದು.
ಓಕೆ, 4,80,000. ಇದಕ್ಕೂ ಕೂಡ ಸರ್ ಲೋನ್ ಎಲ್ಲ 4.5?
ಆಗುತ್ತೆ ಆಗುತ್ತೆ, 4, 4.5 ಆಗುತ್ತೆ ಸರ್.
ಓಕೆ, ಮತ್ತೊಂದು ACHT plus ಅಲ್ಲ ಇದು, K42 Ramanagara registered vehicle. ಇದು ಕೂಡ ನಿಮಗೆ ಟಾರ್ಪಲಿನ್ ಬಾಡಿನೇ. ಮಾಡಲ್ಲ ಸರ್ ಇದು?
ಸರ್ ಇದು 22 ಮಾಡಲು, FC insurance ಎಲ್ಲ ಅಪ್ ಟು ಡೇಟ್ ಇದೆ.
ಹಾಂ
ಈ ವೆಹಿಕಲ್ ಏನು ನೋಡಿದ್ರೆ ಏಸ್ ಗೋಲ್ಡ್, ಈ 4 ವೆಹಿಕಲ್, ಈ 4 ಗಾಡಿ ಏನು ನೋಡಿದ್ರೆ ಈಗ ವೆಹಿಕಲ್ ಬಂದು HT plus.
ಹಾಂ ಹೌದು. ಹ್ಞೂ
ಇದು ಬೆಂಗಳೂರಲ್ಲಿ ಒಳ್ಳೆ ಗುಡ್ ಕಂಡೀಷನ್ ವೆಹಿಕಲ್ ಓಡ್ತಾ ಇದೆ. ಮೈಸೂರಲ್ಲಿ ಕಸ್ಟಮರ್ ಇದು ಕಡಿಮೆ, ಬೆಂಗಳೂರಲ್ಲಿ ಫುಲ್ ಹೆವಿ ಕಸ್ಟಮರ್ ಇದ್ದಾರೆ ಇದಕ್ಕೆ. ಈ ವೆಹಿಕಲ್ ಬಂದು 5,25,000 ರೂಪಾಯಿ ಹೇಳ್ತಾ ಇದ್ದೀನಿ.
ಓಕೆ.
ಇದು ಸಣ್ಣ ಪುಟ್ಟದ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ. ಈ ವೆಹಿಕಲ್ಗೂ ಆ ವೆಹಿಕಲ್ ಏನಕ್ಕೆ ಡಿಮ್ಯಾಂಡ್ ಅಂದರೆ ಶೋರೂಮಲ್ಲಿ ರೇಟ್ ಜಾಸ್ತಿ ಇದೆ. ನಾವು ಈ ಗಾಡಿ ತರಬೇಕು ಅಂದರೆ ರೇಟ್ ಕೊಟ್ಬಿಟ್ಟೆ ತರಬೇಕು ಸರ್. 36,000 35,000 ಏನೋ ಹೊಡಿದೆ ವೆಹಿಕಲ್ಲು. FC insurance ಎಲ್ಲ ಅಪ್ ಟು ಡೇಟ್ ಇದೆ.
ಮಾಡಲು ಸರ್ ಇದು?
22 ಎಂಡಿಂಗು.
ಓಕೆ, ಸಿಂಗಲ್ ಓನರ್ ಇದು ಕೂಡ.
ಹೌದು ಹೌದು, ಸಿಂಗಲ್ ಓನರು.
ಲೋನು ಸರ್ ಇದಕ್ಕೆ?
ಸರ್ ಆಗುತ್ತೆ 4, 4.5 ಆರಾಮಾಗಿ ಬಿಂದಾಸಾಗಿ ಲೋನ್ ಆಗುತ್ತೆ.
Okay
ನಾನು ಈ ವೆಹಿಕಲ್ ಏನು ಹೇಳ್ತಾ ಇದ್ದೀನಿ ಎಲ್ಲ ಸಿಂಗಲ್ ಓನರ್ ಗಾಡಿ ಇದೆ. ಸೆಕೆಂಡ್ ಓನರ್ ಆದ್ರೆ ನಾನು ತಿಳಿಸ್ತೀನಿ ನಿಮಗೆ.
okay sir. So next sir?
Sir Mahindra Jeeto plus ಇದು ಡೀಸೆಲ್ ವೇರಿಯಂಟು, 2022 ಮಾಡಲು, ಸಿಂಗಲ್ ಓನರ್ ಸರ್ ಇದು.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ ಇದು ಕೂಡ ಸಿಂಗಲ್ ಓನರೇ.
ಹೌದು
KA 52 ಅಂದರೆ ಬ್ಯಾಂಗ್ಳೂರ್ ರಿಜಿಸ್ಟರ್ಡ್ ವೆಹಿಕಲ್ ಇದು. ಏನಿದೆ ಸರ್ ಪ್ರೈಸು?
ಸರ್. ಈ ವೆಹಿಕಲ್ ಬಂದು 18,000 ಕಿಲೋಮೀಟರ್ ಓಡಿದೆ. ಈ ವೆಹಿಕಲ್ ಬಂದು ಇನ್ಶೂರೆನ್ಸ್ ನಾವೇ ಫ್ರೆಶ್ ಪಾರ್ಟಿ ಇನ್ಶೂರೆನ್ಸ್ ಕಟ್ಕೊಡ್ತೀವಿ. Single owner vehicle.
Okay,
3,75,000 ರೂಪಾಯಿ ಹೇಳ್ತಾ ಇದ್ದೀವಿ. ಈ ಜೀತೋಲಿ ಎಲ್ಲರೂ 4, 4.5, 4.70, 4.80 ಆ ರೇಟೇ ಹೇಳೋದು. ನಿಮ್ಗೆ ಏನಕ್ಕೆ ನಾನು ರೇಟ್ ಹೇಳಿ ಕೊಡೋ ಉದ್ದೇಶದಿಂದ ಹೇಳ್ತಿರೋದು. ಈ 4 ಲಕ್ಷದ 3,75,000 ಏನು ಹೇಳಿದ್ದೀನಿ, ಅದರಲ್ಲಿ ನಿಮಗೆ ಸ್ಪೆಷಲ್ ಆಫರ್ 25,000 ಡಿಸ್ಕೌಂಟ್ ಮಾಡಿ 3.5 ಕ್ಲೋಸ್ ಮಾಡ್ತೀನಿ. ಇದು ಫೈನಲ್ ರೇಟ್ ಇದು.
3.5ಗೆ.
ಇನ್ಶೂರೆನ್ಸ್ ಫ್ರೆಶ್ ಆಗಿ ಕಟ್ಕೊಡ್ತೀವಿ ಈ ವೆಹಿಕಲ್ಗೆ.
ಓಕೆ, 3.5 ಲಕ್ಷಕ್ಕೆ. ಲೋನ್ ಎಷ್ಟವರೆಗೆ ಆಗ್ಬೋದು ಸರ್ ಇದಕ್ಕೆ?
ಸರ್ ಇದು ಅವ್ರ ಹಿಸ್ಟ್ರಿ ಚೆನ್ನಾಗಿದ್ರೆ 3 ಲಕ್ಷ ಬಿಂದಾಸಾಗಿ 2.80 3 ಲಕ್ಷ ಲೋನ್ ಆಗುತ್ತೆ.
ಓಕೆ okay.
ಅವ್ರ ಕಸ್ಟಮರ್ ಮೇಲೆ ಡಿಪೆಂಡ್ ಆಗುತ್ತೆ sir.
Next sir, Supro Profit Truck Mahindra ಅವ್ರದ್ದು.
ಹೌದು ಸರ್.
ಮಾಡಲ್ಲ ಸರ್ ಇದು?
ಸರ್ 2024 ಮಾಡಲು ಸರ್ ಇದು, Single.
Okay, owner? Single owner.
ಹೌದು,
So ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಇದು ಓಡಿರೋ ಸರ್ ಇದು?
12,000 ಓಡಿದೆ. ಇನ್ಶೂರೆನ್ಸ್ ನಾವೇ ಫ್ರೆಶ್ ಆಗಿ ಕಟ್ಕೊಡ್ತೀವಿ ಸರ್ ಇದು.
ಓಕೆ, ಪ್ರೈಸ್?
ಈ ವೆಹಿಕಲ್ಲು ನಿಮಗೆ ಶೋರೂಮ್ ಹಿಸ್ಟ್ರಿ, ಈಗ ಏನು ನಾನು ಅಲ್ಲಿಂದ ತೋರಿಸ್ತಾ ಇದ್ದೀನಿ ಎಲ್ಲ ಶೋರೂಮ್ ಹಿಸ್ಟ್ರಿ ಇರೋದೆ.
ಓಕೆ, ಹಾಂ ಹಾಂ ಸರ್.
ಶೋರೂಮ್ ಹಿಸ್ಟ್ರಿ ಇಲ್ಲ ನಾನು ಹೇಳ್ತೀನಿ ನಿಮಗೆ, ಯಾಕಂದರೆ ಕೆಲವು BS4 ವೆಹಿಕಲ್ಗೆ ಇರಲ್ಲ, ಯಾಕಂದ್ರೆ ಮೀಟರ್ ಟ್ಯಾಂಪ್ ಅಪ್ ಆಗಿರ್ತದೆ ಅದು, ಇವೆಲ್ಲ ಆಗಿರಲ್ಲ.
ಓಕೆ.
ನೀವು ತಗೊಂಡೋಗಿ ಚೆಕ್ಕು ಮಾಡಿಸ್ಕೋಬೋದು, ಫೋರ್ಮೆನ್ ಕರ್ಕೊಂಬಂದು ತೋರಿಸ್ಕೋಬೋದು.
ಹ್ಞೂ ಹ್ಞೂ
2024 ಮಾಡಲು, ಸಿಂಗಲ್ ಓನರು.
ಹ್ಞೂ
ಇದಕ್ಕೆ ಬಂದು ಇನ್ಶೂರೆನ್ಸ್ ನಾವೇ ಕಟ್ಕೊಡ್ತೀವಿ. ಈ ವೆಹಿಕಲ್ ಬಂದು 5,60,000 ರೂಪಾಯಿ ಹೇಳ್ತಾ ಇದ್ದೀವಿ. ಒಂದು 5-10 ಸಾವಿರ ಆ ಕಡೆ ಈ ಕಡೆ ಮಾಡ್ತೀವಿ ಸರ್.
ಓಕೆ
ಇದು ಏನಕ್ಕಂದ್ರೆ ಗಾಡಿ ಓಡಿಲ್ಲ, ಗಾಡಿ ಗುಡ್ ಕಂಡೀಷನ್ ಇದೆ. ಇದಕ್ಕೆ ನಿಮಗೆ ಒಂದು 4.80ರಿಂದ 5 ಲಕ್ಷ ಗಂಟ ಲೋನು ಮಾಡ್ಬೋದು, ಏನು ತೊಂದರೆ ಇಲ್ಲ.
okay, 480 to 5 lakhs.
ನಿಮ್ಮ ಪ್ರೊಫೈಲ್ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ, ನಿಮ್ಮೊಂದು ಕ್ರೆಡಿಟ್ ಇಷ್ಟು ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗುತ್ತೆ.
ಮೈಸೂರು 09 ಪಾಸಿಂಗ್ ಇದು, ಲೋಕಲ್ ಗಾಡಿ
ಹೌದು, ಅದು ಬಂದು ನಿಮಗೆ ಸುಪ್ರೋ ನೋಡ್ರಿ, ಅದು ಮೈಸೂರು, ಇದು ಕೂಡ ಮತ್ತೊಂದು Mysuru number, 0088 vehicle number. ಇದು ಕೂಡ Supro Profit Truck, white colour ಗಾಡಿ ಇರುತ್ತೆ. ಇದ್ರ ಬಗ್ಗೆ ಡೀಟೇಲ್ ಸರ್ ಇದು?
ಸರ್. ಇದು 2021 ಮಾಡಲು, 77,000 ರನ್ ಆಗಿದೆ ಇದು, ಸಿಂಗಲ್ ಓನರು.
ಓಕೆ, 77,000. ಹ್ಞೂ ಹ್ಞೂ ಓಕೆ.
ಇದು ಶೋರೂಮ್ ರಿಕಾರ್ಡೆಡ್ ಇದೆ. ಇದಕ್ಕೆ 1 ವರ್ಷ ಇನ್ಶೂರೆನ್ಸ್ ಬರುತ್ತೆ, 2 ವರ್ಷ FC ನಾವೇ ಕಟ್ಕೊಡ್ತೀವಿ.
ಹ್ಞೂ
09 ಪಾಸಿಂಗ್, ಸಿಂಗಲ್ ಓನರು, 2021 ಮಾಡಲು, FC Insurance fresh.
okay. ಹ್ಞೂ ಹ್ಞೂ
ಈ ವೆಹಿಕಲ್ಗೆ ಬಂದು 3,95,000 ಹೇಳ್ತಾ ಇದ್ದೀವಿ. ಫೈನಲ್ 3.80 ಕ್ಲೋಸ್ ಮಾಡ್ತೀವಿ ಸರ್ ಇದು.
3,80,000, 3,80,000ಕ್ಕೆ.
ಹೌದು, ಫೈನಲ್ ರೇಟ್ ಇದು. ಡಾಕ್ಯುಮೆಂಟ್ ಫ್ರೆಶ್ ಬರುತ್ತೆ, 20ರ ಮೇಲೆ ಬರುತ್ತೆ ಸರ್, 20ರ ಮೇಲೆ ಬರುತ್ತೆ.
ಮೈಲೇಜು ಸರ್ ಇದೆಯಲ್ಲ? 20 ಮೇಲೆ 20+ ಮೈಲೇಜ್ ಬರುತ್ತೆ. ಇವೆಲ್ಲನೂ ಕೂಡ ಡೀಸೆಲ್ ಆಗಿರುತ್ತೆ. ಪೆಟ್ರೋಲ್ ಯಾವ್ದು ಬರುತ್ತೆ ಅವಾಗ ನಾವು ಪೆಟ್ರೋಲ್ ಅಂತ ಹೇಳಿಸ್ಕೊಡ್ತೀವಿ.
ಹಾಂ, ತೋರಿಸ್ತೀನಿ ಸರ್.
ಸೊ ಮತ್ತೊಂದು Supro Profit Truck K 59 registered vehicle, ಇದ್ರ ಬಗ್ಗೆ ಡೀಟೇಲ್ಸ್ ಸರ್.
ಸರ್ 2022 ಮಾಡಲು, ಸಿಂಗಲ್ ಓನರ್ ವೆಹಿಕಲ್ಲು ಇದು.
ಹ್ಞೂ
ನಿಮಗೆ ಗಾಡಿ ಬಂದು ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ, FC running ಇದೆ.
ಓಕೆ.
ನಾವು ಕಟ್ಕೊಡ್ತೀವಿ ಇದಕ್ಕೆ.
ಹ್ಞೂ
ಇದು 4.5 ಲಕ್ಷ ಹೇಳ್ತಾ ಇದೀವಿ ಸರ್. ಒಂದು 10-20 ಸಾವಿರ ಆ ಕಡೆ ಈ ಕಡೆ ಮಾಡಿ ಹೆಚ್ಚು ಕಡಿಮೆ ಕ್ಲೋಸ್ ಮಾಡ್ಕೊಡ್ತೀವಿ ಸರ್.
Okay ಓಕೆ, 4,50,000, 4,50,000, ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ.
ಹೌದು, ಸಣ್ಣ ಪುಟ್ಟದ್ದು ಮಾಡ್ಕೊಡ್ತೀನಿ. Diesel variant, 2022 ಮಾಡಲು, ಸಿಂಗಲ್ ಓನರು.
okay, ಎಷ್ಟು ಓಡಿದೆ ಅಂದ್ರೆ ಇದು?
ಇದು ಒಂದು 50-55 ಸಾವಿರ ಹೊಡಿ ನೋಡಿದೆ.
ಓಕೆ, 50,000 to 55,000 ಅಂದರೆ 50ರಿಂದ 55,000 ಕಿಲೋಮೀಟರ್ ಓಡಿರುವಂಥದ್ದು. ನೆಕ್ಸ್ಟು ನೀವು ನೋಡ್ತಾ ಇರ್ಬೋದು ಇಂಟ್ರಾ V50, ಅದು ಕೂಡ K04 ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಇದಾಗಿರುತ್ತೆ. ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಇಂಟ್ರಾ ಹಬ್ಬ ಅಂತಲೇ ಹೇಳ್ಬೋದು, ತುಂಬಾ ಇಂಟ್ರಾ ಸ್ಟಾಕ್ಸಲ್ಲಿ ಇರುತ್ತೆ. ಮಾಡಲು ಸರ್ ಇದು?
ಸರ್, ಇದು 22 ಅಲ್ಲಿ ಬಂದು 23 ಅಲ್ಲಿ ರಿಜಿಸ್ಟರ್ ಆಗಿದೆ.
ಹ್ಞೂ
ಅದು ವರ್ಷದ ಕೊನೆಯಲ್ಲಿ ತಗೊಂಡವ್ರು ಅವರು, ಒಂದು 8-10 ದಿವಸ ಇದ್ದಂಗೆ.
ಓಕೆ. ಹ್ಞೂ
ಈ ವೆಹಿಕಲ್ಗೆ ಡಾಕ್ಯುಮೆಂಟ್ ಎರಡು ಲ್ಯಾಪ್ಸ್ ಇದೆ. ಒಂದು ವರ್ಷ ಇನ್ಶೂರೆನ್ಸ್ ಬರುತ್ತೆ, 2 ವರ್ಷ FC ಮಾಡಿಸಿ ಕೊಡ್ತೀವಿ. ವೆಹಿಕಲ್ ಬಂದು ಶೋರೂಮ್ ರೆಕಾರ್ಡೆಡ್ ಇದೆ, 40,000 ಚಿಲ್ಲರೆ ಓಡಿದೆ. ವೆಹಿಕಲ್ ಇದು ಲೋಡ್ ಬಾಡಿ ಬಂದು ಅವರು ತೆಳವಾಗಿ ಕಟ್ಟಿದ್ರು, ನಾನೇ ಇದು ಓಪನ್ ಮಾಡಿಸಿದ್ದೀನಿ. ಇಲ್ಲಿ ಮೈಸೂರು ಟೈಪಲ್ಲೂ ನಾವು ಕಟ್ಕೊಡ್ತೀವಿ.
ಓಕೆ.
ಈಗ ಏನಿದೆ ಫಿಸಿಕಲ್ ಅಷ್ಟಕ್ಕೆ ಮಾತ್ರ ರೈಟ್ ಹೇಳ್ತೀನಿ ನಾನು.
ಹ್ಞೂ
ಬಾಡಿ ಬೇಕಾದ್ರೆ ನಿಮ್ಗೆ ಅದು ಪ್ಲಸ್ ಆಗುತ್ತೆ. ಇದು ಬಂದು 6,95,000 ಹೇಳ್ತಾ ಇದ್ದೀನಿ ಸರ್ ನಿಮಗೆ.
ಓಕೆ ಸರ್. ಹ್ಞೂ ಓಕೆ,
7 ಲಕ್ಷಕ್ಕೆ 5,000 ರೂಪಾಯಿ ಕಡಿಮೆ. ನಿಮಗೆ ಹೆಚ್ಚು ಕಡಿಮೆ ಅಂದರೂ ಫೈನಲ್ ನಿಮಗೆ 6.70 ಕ್ಲೋಸ್ ಮಾಡ್ತೀನಿ ಸರ್. ಇದು ಡಾಕ್ಯುಮೆಂಟ್ ಫ್ರೆಶ್ ಆಗಿ ಮಾಡ್ಕೊಡ್ತೀವಿ.
6.70, 6,70,000ಗೆ.
ನಿಮಗೆ ಸಿವಿಲ್ ಚೆನ್ನಾಗಿದ್ರೆ 6, 6.25 ಲಕ್ಷ ಲೋನ್ ಆಗುತ್ತೆ.
ಓಕೆ ಓಕೆ, 6 ಲಕ್ಷದ ಲೆಕ್ಕ ಮಾಡ್ಕೋಬೋದು ನೀವು.
6 ಲಕ್ಷದ ಲೆಕ್ಕ ಮಾಡಿಕೊಳ್ಳಿ.
ಕಡಿಮೆ ಡೌನ್ ಪೇಮೆಂಟಲ್ಲಿ ನೀವೇನಾದರೂ ಇಂಟ್ರಾ V50 ನೋಡ್ತಾ ಇದ್ರೆ ಅದನ್ನು ಕೂಡ ಪರ್ಚೇಸ್ ಮಾಡ್ಬೋದು. ಮೈಲೇಜ್ ಎಲ್ಲ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಇದು?
ಬರುತ್ತಾರೆ ಸರ್, ಒಂದು 14-15 ಬರುತ್ತೆ.
ಓಕೆ, ಪಾಸಿಂಗ್ ಟನ್ ಎಲ್ಲ ಸರ್ ಇದ್ರದ್ದು?
ಸರ್. ಬರುತ್ತೆ ಮಾಮೂಲಿ 1 ಟನ್ 300 ಕೆಜಿ ಕೊಟ್ಟವ್ರೆ, ಅದು ಎಷ್ಟಾಕ್ರು ಎಳುತ್ತೆ.
ಹೌದು.
ಈಗ ಒಬ್ಬೊಬ್ರು ನಿಮಗೆ ಕಮೆಂಟ್ ಮಾಡಿದ್ರು ಅಂತ ಹೇಳಿದ್ರು, ಟಾಟಾ ಏಸ್ಗೆ 1.5 ಟನ್ ಅವರೆಲ್ಲ ಫ್ರೀ ಆಗಿರ್ತಾರೆ, ಏನೇನೋ ಮಾತಾಡ್ತಾರೆ. ಇದ್ರದ್ದು ಏನಿರುತ್ತೆ ಅದು ಹೇಳ್ತೀವಿ ಸರ್ ನಾವು ಅಷ್ಟೇ. ಸಾವಿರ 300 ಕೆಜಿ ಇದೆ, 3-4 ಟನ್ ಹಾಕ್ಬೋದು ಸರ್.
ಓಕೆ ಓಕೆ, ಅಕಸ್ಮಾತಾಗಿ V50 ಬೇಡ ಸರ್, V30 ಬೇಕು ಇಂಟ್ರಾ ಅಂತ ಹೇಳಿದ್ರೆ ಸೊ ಅದು ಕೂಡ ಇರುತ್ತೆ. ಇಂಟ್ರಾ V50 K11 ಅಂದರೆ ಸಕ್ಕರೆ ನಾಡು ಮಂಡ್ಯ ರಿಜಿಸ್ಟರ್ಡ್ ವೆಹಿಕಲ್ ಇದು. ಇದು ಕೂಡ ಟಾರ್ಪಲಿನ್ ಬಾಡಿ ಇರುತ್ತೆ. ಸೊ ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದೀವಿ. ಇದ್ರ ಬಗ್ಗೆ ಸರ್ ಡೀಟೇಲ್ ಇದು?
ಸರ್, ಈ ವೆಹಿಕಲ್ ನ್ಯೂ ಬ್ರ್ಯಾಂಡ್, ನೀವು ಮನೆಗೆ ತಗೊಂಡ್ರೆ ಹೊಸ ವೆಹಿಕಲ್ ಥರ ಇದೆ. 2023 ಎಂಡಿಂಗು, 24ರಲ್ಲಿ ರಿಜಿಸ್ಟರ್ ಆಗಿದೆ.
ಹ್ಞೂ
ಈ ವೆಹಿಕಲ್ಗೆ FC insurance ಎಲ್ಲ ಅಪ್ ಟು ಡೇಟ್ ಇದೆ.
ಓಕೆ.
ಸಿಂಗಲ್ ಓನರು, 43,000 45,000 ಓಡಿದೆ.
ಹ್ಞೂ Okay sir.
ಈ ವೆಹಿಕಲ್ಗೆ ಬಂದು ನಿಮಗೆ 7,80,000 ಅಥವಾ 6,80,000 ರೂಪಾಯಿ ಹೇಳ್ತಾ ಇದ್ದೀವಿ.
ಹ್ಞೂ ಹ್ಞೂ
ಸಣ್ಣ ಪುಟ್ಟದ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್.
ಓಕೆ, 6,80,000, 6,80,000ಗೆ.
ಇದು ನಾನು ಏನು ಹೇಳ್ತಾ ಇದ್ದೀನಿ, ಅದರಲ್ಲಿ ಒಂದು 5-10 ಸಾವಿರ ಆ ಕಡೆ ಈ ಕಡೆ ಮಾಡ್ಬೋದು, ಜಾಸ್ತಿ ಮಾರ್ಜಿಂಗ್ ಇರಲ್ಲ.
ಓಕೆ
ನಾವು 6.80 ಹೇಳಿದ್ರು ಅಂದ್ಬಿಟ್ಟು 6 ಲಕ್ಷ 6.5 ಕೇಳಿದ್ರೆ ನಾವು ಕೊಡಲ್ಲ. ಈ 6.80ರಲ್ಲಿ ಒಂದು 500 ಸಾವಿರನೋ ಒಂದು 5,000 ಆ ಕಡೆ ಈ ಕಡೆ ಮಾಡ್ಬೋದು.
ಓಕೆ. ಸೊ ಲೋನು ಸರ್ ಇದಕ್ಕೆ?
ಆಗುತ್ತೆ ಸರ್, 6 ಲಕ್ಷದ ಮೇಲೆ ಲೋನ್ ಆಗುತ್ತೆ.
6 ಲಕ್ಷದ ಮೇಲೆ ಲೋನ್ ಆಗುತ್ತೆ. ಮೈಲೇಜ್ ಎಲ್ಲ ಸರ್ ಇದ್ರದ್ದು?
ಸರ್. ಬರುತ್ತೆ, 15 ಬರುತ್ತೆ.
ಓಕೆ, 15 ಬರುತ್ತೆ ಆರಾಮಾಗಿ. ಸೊ ನೋಡಿದ್ರಲ್ಲ ಇಂಟ್ರಾ V30. So ಒಂದು ವೇಳೆ ನಿಮಗೆ ಬೇಡ ಸರ್ V30 ಬೇಡ, V15 ಬೇಡ, V10 ಬೇಕು ಅಂದರೆ ಅದು ಕೂಡ ಅವೈಲಬಿಲಿಟಿ ಇರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ತುಂಬಾ ಸ್ಟಾಕ್ಸ್ ಇರುತ್ತೆ. ಒನ್ ಬೈ ಒನ್ ಡೀಟೇಲ್ ತಿಳಿಸ್ಕೊಡ್ತೀವಿ ಸರ್. ಈಗ ಇದ್ರ ಬಗ್ಗೆ ಡೀಟೇಲ್.
ಸರ್, ಈ ವೆಹಿಕಲ್ ಬಂದು 19ರಲ್ಲಿ ಬಂದು 20ರಲ್ಲಿ ರಿಜಿಸ್ಟರ್ ಆಗಿದೆ.
ಓಕೆ.
ಸೆಕೆಂಡ್ ಓನರ್ ಆಗಿದೆ.
ಹ್ಞೂ ಹ್ಞೂ
ಈಗ ನಾನು ಏನು ತೋರಿಸ್ತೀನಿ ಅವೆಲ್ಲ single owner vehicle, ಇದು ಮಾತ್ರ ಸೆಕೆಂಡ್ ಓನರ್ ಆಗಿದೆ.
single owners.
ನೀವು ತಿಳಿಸ್ಕೊಡಿ ಅಂತ ಹೇಳಿದ್ರೆ ತಿಳಿಸಿದ್ದೀನಿ.
ಓಕೆ.
ಈ ವೆಹಿಕಲ್ ಬಂದು 19ರಲ್ಲಿ ಬಂದು 20ರಲ್ಲಿ ರಿಜಿಸ್ಟರ್ ಆಗಿದೆ.
ಹ್ಞೂ ಹ್ಞೂ
FC insurance ಎಲ್ಲ ಅಪ್ ಟು ಡೇಟ್ ಇದೆ ಸರ್ ಇದು.
ಓಕೆ, FC insurance ಎಲ್ಲ.
ಸರ್, ಈ ವೆಹಿಕಲ್ ಬಂದು 3,75,000 ರೂಪಾಯಿ ಹೇಳ್ತಾ ಇದೀವಿ ನಾವು.
ಹ್ಞೂ ಹ್ಞೂ
ಫೈನಲ್ ನಿಮಗೆ ಒಂದು 3.5 ಲಕ್ಷ ಕ್ಲೋಸ್ ಮಾಡ್ತೀವಿ ಸರ್ ಇದು.
ಓಕೆ, 3.5 ಲಕ್ಷಕ್ಕೆ ಇಂಟ್ರಾ V10.
ಹೌದು, ನಿಮಗೆ ಟಾಟಾ ಏಸ್ ಲೆಕ್ಕದಲ್ಲಿ ರೈಟಲ್ಲಿ ಕೊಡ್ತಾ ಇರೋದು, ಅದರಲ್ಲಿ ಕಡಿಮೆ ಬಂದು ಕೇಳಿದ್ರೆ ಕೊಡೋಕ್ಕಾಗಲ್ಲ.
ಎಷ್ಟು ಓಡಿರ್ಬೋದು ಅಂತೀರಿ?
3.5 ಲಕ್ಷ ರೂಪಾಯಿ ಕ್ಲೋಸ್ ಮಾಡ್ತೀವಿ. ಗಾಡಿ ಓಡಿದೆ ಸರ್, ಒಂದು 50,000 ಮೇಲೆ ಓಡಿದೆ.
ಓಕೆ, ಲೋನು ಸರ್ ಇದಕ್ಕೆ?
ಆಗುತ್ತೆ ಸರ್, ಒಂದು 2.5, 2.80 ಗಂಟ ಲೋನ್ ಆಗುತ್ತೆ. ಈಗ ಗಾಡಿ ಏನಕ್ಕೆ ಅಂದ್ರೆ ನಾವು ಕಡಿಮೆ ಕೊಡ್ತಾ ಇರೋದಂದ್ರೆ ಈ ವೆಹಿಕಲ್ಗೆ ಸೆಕೆಂಡ್ ಲೋನ್ ಐತಾ ಇಲ್ಲ.
ಹ್ಞೂ ಹ್ಞೂ
ಅದೇ ಉದ್ದೇಶದಿಂದ ಇದು ರೇಟ್ ಕಡಿಮೆ ಐತಿರೋದು. ಇದೇ ಗಾಡಿ ಮಾರ್ಕೆಟ್ ಹಿಡಿತಿದ್ರೆ 6 ಲಕ್ಷ ಗಾಡಿ, 5 ಲಕ್ಷ ಲೋನು. ಇದು ನಿಮಗೆ 3.5 ಲಕ್ಷಕ್ಕೆ ಸಿಗುತ್ತೆ.
ಓಕೆ
ಫೈನಲ್ ಕ್ಲೋಸ್ ಮಾಡ್ಕೊಡ್ತೀನಿ ಸರ್.
ಓಕೆ, ಮತ್ತೊಂದು V10 sir, K 53 registered vehicle ಇದು. ಇದ್ರ ಬಗ್ಗೆ ಸರ್
ಸರ್, ಈ ವೆಹಿಕಲ್ ಬಂದು 2020, ಸಿಂಗಲ್ ಓನರು, FC insurance ಎರಡು ಲ್ಯಾಪ್ಸ್ ಇದೆ.
ಹ್ಞೂ
ನಾವು ಮಾಡಿಸ್ಕೊಡ್ತೀವಿ ಸರ್ ಇದು.
ಓಕೆ.
4,30,000 ರೂಪಾಯಿ ಹೇಳ್ತಾ ಇದ್ದೀವಿ. ಫೈನಲ್ ಬಟ್ 4 ಲಕ್ಷಕ್ಕೆ ಕ್ಲೋಸ್ ಮಾಡ್ತೀವಿ ಸರ್ ಇದು.
4 ಲಕ್ಷಕ್ಕೆ.
4 ಲಕ್ಷಕ್ಕೆ ಕ್ಲೋಸ್ ಮಾಡ್ತೀವಿ ಸರ್.
ಎಷ್ಟು ಓಡಿರ್ಬೋದು ಸರ್ ಇದು?
69,000 ಹೊಡಿದೆ, ಶೋರೂಮ್ ರಿಕಾರ್ಡೆಡ್ ಇದು. ಹೌದು.
69,000. Okay, 69,000 kilometre driven. ಅದು ಕೂಡ ನಿಮಗೆ ವಿತ್ ಶೋರೂಮ್ ರೆಕಾರ್ಡೆಡ್ ಇರುತ್ತೆ.
ಡಾಕ್ಯುಮೆಂಟ್ ನಾವು ಫ್ರೆಶ್ ಮಾಡಿಕೊಡ್ತೀವಿ.
ಓಕೆ, ಲೋನ್ ಹಿಂದೆನೇ ತಿಳಿಸಿದ್ದಾರೆ. ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗಿ ನಿಮಗೆ ಲೋನು ಕೂಡ ಆಗುತ್ತೆ.
ಸರ್, ಈ ವೆಹಿಕಲ್ಗೆ ಲೋನ್ ನಿಮಗೆ ಕಡಿಮೆನೇ ಆಗೋದು ಸರ್, ಜಾಸ್ತಿ ಏನು ಆಗಲ್ಲ. ಈ ವೆಹಿಕಲ್ಗೆ ಲೋನ್ ಕೊಡೋರು 3 ಲಕ್ಷ, 3.25 ಲಕ್ಷ ಕೊಡ್ತಾರೆ. ಅದು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಎಷ್ಟು ಬೇಕಾದ್ರೂ ಹಾಕ್ಸ್ಕೊಳ್ಳಿ ಸರ್, ಅದಕ್ಕೂ ನಮಗೂ ಸಂಬಂಧ ಬರಲ್ಲ ಸರ್.
ಓಕೆ, ಮತ್ತೊಂದು V10 K 41 registered vehicle, ಇದ್ರ ಬಗ್ಗೆ ಡೀಟೇಲ್ಸ್ ಸರ್.
ಸರ್, ಈ ವೆಹಿಕಲ್ ಏನು ನೋಡಿದ್ರೆ ನ್ಯೂ ಬ್ರ್ಯಾಂಡ್ ವೆಹಿಕಲ್ ಸರ್. ಈ ವೆಹಿಕಲ್ಗೆ ನಾವು ಬಾಡಿ ಹೊಸ್ದಾಗಿ ಕಟ್ಟಿದ್ದೀವಿ.
ಓಕೆ.
ಗಾಡಿ ಗುಡ್ ಕಂಡೀಷನ್ ಇದೆ.
ಹ್ಞೂ ಹ್ಞೂ
ಈ ವೆಹಿಕಲ್ ಬಂದು ಇಂಟ್ರಾ AC ಬರುತ್ತೆ ಇದರಲ್ಲಿ.
ಓಕೆ.
V10ನಲ್ಲಿ AC vehicle. ಇದಕ್ಕೆ ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ, ನಾವೇ ಕಟ್ಟಿ ಕೊಡ್ತೀವಿ.
ಓಕೆ. ಹ್ಞೂ ಹ್ಞೂ
ಇದು 4.30 ಹೇಳ್ತಾ ಇದೀವಿ ಸರ್. ಇದು ಫೈನಲ್ 4 ಲಕ್ಷಕ್ಕೆ ಕ್ಲೋಸ್ ಮಾಡ್ತೀವಿ ಸರ್.
4 ಲಕ್ಷಕ್ಕೆ.
4 ಲಕ್ಷಕ್ಕೆ ಕ್ಲೋಸ್ ಮಾಡ್ತೀವಿ.
ಮಾಡಲು ಸರ್ ಇದು?
19 ಮಾಡಲು, ಸಿಂಗಲ್ಲು.
ಓನರು? ಎಷ್ಟು ಓಡಿದೆ ಸರ್ ಇದು?
ಇದು ಓಡಿದೆ ಒಂದು 38,000 ಓಡಿದೆ ಸರ್.
38,000.
ಹೌದು
ಓಕೆ, ಸೊ ನೋಡಿದ್ರಲ್ಲ, ಸೊ ಅಕಸ್ಮಾತ್ ಈ ಗಾಡಿ ಬೇಕಂದ್ರೆ ಇದನ್ನು ಕೂಡ ನೀವು ಪರ್ಚೇಸ್ ಮಾಡ್ಬೋದು, ವಿತ್ AC ಇರುವಂಥದ್ದು. ಸೊ ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು.
ಸರ್. ನೀವು ಈ BS4 vehicle ನೀವು ತಗೊಂಡೋದ್ರೆ 1 ರೂಪಾಯಿ ಖರ್ಚು ಮಾಡೋಂಗಿಲ್ಲ ಸರ್. ಗಾಡಿ ತಗೊಂಡೋಗಿ ಗುಡ್ ಕಂಡೀಷನ್ ತಗೊಂಡೋಗಿ ಓಡಿಸ್ಬೋದು ಸರ್. 1 ರೂಪಾಯಿ ಖರ್ಚಿಲ್ಲ, ಆ 1 ರೂಪಾಯಿ ಖರ್ಚಿಲ್ಲ
ಓಕೆ, 1 ರೂಪಾಯಿ ಕೂಡ ಖರ್ಚಿಲ್ದಿರೋಂಥ ಗಾಡಿಗಳು. ಓಕೆ ಸರ್, ಎಸ್ ಬೇಗ K 02 ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಇದು. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀವಿ ಸರ್. ಈಗ ಇದ್ರ ಬಗ್ಗೆ ಡೀಟೇಲ್ ಸರ್ ಇದು.
ಸರ್. ಇದು 17 ಮಾಡಲು, ಸಿಂಗಲ್ ಓನರ್ ವೆಹಿಕಲ್ ಸರ್ ಇದು.
ಹಾಂ ಹಾಂ ಓಕೆ.
FC insurance ಎಲ್ಲ ಅಪ್ ಟು ಡೇಟ್ ಇದೆ.
ಹ್ಞೂ
ವೆಹಿಕಲ್ ಬಂದು ಗುಡ್ ಕಂಡೀಷನ್ ವೆಹಿಕಲ್. ಈ ಥರ ವೆಹಿಕಲ್ ನಾವು 100ಕ್ಕೆ 1, 100ಕ್ಕೆ 2 ವೆಹಿಕಲ್ ಅದರ ಚೂಸ್ ಮಾಡಿ ತಗೊಳ್ಳೋದು.
ಹ್ಞೂ ಓಕೆ.
ಕೆಲವೊಂದು ಕಸ್ಟಮರ್ ಮೆಗಾನೇ ಬೇಡ ಅಂತಾರೆ.
ಹ್ಞೂ
ಮೆಗಾಗೆ ತಗೊಂಡೋಗಿ ಗಾಡಿ ಇರೋ ಗಂಟ ನನ್ನ ಜವಾಬ್ದಾರಿ. ಯಾಕಂದರೆ ಗಾಡಿಗಳು ಹಂಗೆ ಮೇಂಟೆನೆನ್ಸ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಗಾಡಿ ಬಂದು ಸಿಂಗಲ್ ಓನರ್ ವೆಹಿಕಲ್, 17ರಿಂದ ಈಗಲೂ ಗಂಟ ಸಿಂಗಲ್ ಓನರ್ ಇದೆ. ಗಾಡಿ ನೀಟಾಗಿ ಮೇಂಟೆನೆನ್ಸ್ ಮಾಡೋರೆ. ಈ ವೆಹಿಕಲ್ಗೆ ಬಂದು 2,40,000 ರೂಪಾಯಿ ಹೇಳ್ತಾ ಇದ್ದೀನಿ.
ಓಕೆ,
20,000 ಡಿಸ್ಕೌಂಟ್ ಮಾಡಿ 2.20ಕ್ಕೆ ಕ್ಲೋಸ್ ಮಾಡ್ತೀನಿ. ಇದು ಫೈನಲ್ ರೇಟ್ ಇದು.
2.20.
2.20ಕ್ಕೆ ಫೈನಲ್ ಕ್ಲೋಸ್ ಮಾಡ್ತೀವಿ ಇದು.
ಓಕೆ, 2,20,000ಕ್ಕೆ ನಿಮಗೆ ಏಸ್ ಮೆಗಾ ಸಿಗುತ್ತೆ. ಸೊ ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ಮೈಲೇಜ್ ಎಲ್ಲ ಸರ್ ಇದರಲ್ಲಿ?
ಸರ್ ಬರುತ್ತೆ 18-19 ಬರುತ್ತೆ ಬರುತ್ತೆ
18-19 ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಮತ್ತೊಂದು ಏಸ್ ಮೆಗಾ K 02 ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಇದೆ. ಇದ್ರ ಬಗ್ಗೆ ಡೀಟೇಲ್ ಸರ್ ಇದು.
ಸರ್. ಈ ವೆಹಿಕಲ್ಲು ಸೆಕೆಂಡ್ ಓನರ್ ಆಗಿದೆ.
ಓಕೆ.
ನಿಮಗೆ FC insurance ಎಲ್ಲ ಅಪ್ ಟು ಡೇಟ್ ಇದೆ. ಈ ವೆಹಿಕಲ್ಗೆ ನಾವೇನು ಮಾಡಿದ್ದೀವಿ ಅಂದರೆ, ಕಂಟೈನರ್ ಯಾರು ಕೇಳಲ್ಲ ಮೈಸೂರಲ್ಲಿ ಅಂದ್ಬಿಟ್ಟು ಓಪನ್ ಮಾಡಿದ್ದೀವಿ. ಹೊಸ ತೊಟ್ಟಿ, ಹೊಸ ಪೈಪ್ ಸೆಟ್ಟು, ಹೊಸ 4 ಟೈರ್ ಹಾಕಿದ್ದೀವಿ.
ಓಕೆ.
ಈ ವೆಹಿಕಲ್ಗೆ 74ರಿಂದ 75,000 ರೂಪಾಯಿ ನಾವು ಖರ್ಚು ಮಾಡಿದ್ದೀವಿ. ಈ ವೆಹಿಕಲ್ ಬಂದು 2,80,000 ರೂಪಾಯಿ ಫೈನಲ್ ರೇಟ್ ಕ್ಲೋಸ್ ಮಾಡ್ತೀವಿ. ಹೌದು, ಹೊಸ ಲೋಡ್ ಬಾಡಿ, ಹೊಸ ಪೈಪ್ ಸೆಟ್ಟು, ಹೊಸ 4 ಟೈರು.
2,80,000ಕ್ಕೆ.
ಇದು ಫೈನಲ್ ನಾನು ಏನು ರೇಟ್ ಹೇಳ್ತಾ ಇದ್ದೀನಿ ಅದು ಫೈನಲ್ 2,80,000 ರೂಪಾಯಿಗೆ.
ಓಕೆ,
ಹೊಸ ತೊಟ್ಟಿ ಹಾಕಿದ್ದೀವಿ, ಹೊಸ ಪೈಪ್ ಸೆಟ್ಟು, ಹೊಸ 4 ಟೈರು ಹಾಕ್ಸಿ FC insurance ಎಲ್ಲ ಅಪ್ ಟು ಡೇಟ್ ಇದೆ ಸರ್. ವೆಹಿಕಲ್ ಒಂದ್ಸತಿ ತೋರಿಸಿ ಸರ್.
ಮಾಡಲ್ಸ್.
ಇದು 18.
ಓಕೆ, ಮಾಡಲು ಸರ್ ಇದು? ಓಕೆ, 2018 ಮಾಡಲ್ದು. ಸೊ ಡೀಟೇಲ್ಸ್ ಆಲ್ರೆಡಿ ತಿಳಿಸ್ಕೊಟ್ಟಿದ್ದಾರೆ. ಸೊ ನಿಮಗೆ ಪೂರ್ತಿ ಗಾಡಿ ಕೂಡ ಕೊಡ್ತಾ ಇದ್ದೀನಿ. ಸೊ ನಿಮ್ಗೆ ನೋಡ್ದಾನೆ ಗೊತ್ತಾಗಿರುತ್ತೆ, ಸೊ ಹೊಸ ಹೊಸದೆಲ್ಲ ಯಾವ ರೀತಿ ಹಾಕಿದ್ದಾರೆ ಮತ್ತು ಯಾವ ರೀತಿ ಕ್ವಾಲಿಟಿ ಮೇಂಟೈನ್ ಮಾಡಿದ್ದಾರೆ ಅಂತ. ಸೊ ನೋಡಿ, ಇಂಟ್ರೆಸ್ಟ್.
ಅಪೋಲೋ ಪೈಪಲ್ಲೇ ಕಟ್ಟಿರೋ ಸರ್ ಎಲ್ಲ ಅದು.
ಓಕೆ, ನೋಡೋಣ ಸರ್, ನನ್ನ ಸಬ್ಸ್ಕ್ರೈಬರ್ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಕಾಲ್ ಮಾಡ್ತಾರೆ. So next Ace Mega XL K10 ಅಂದರೆ ಚಾಮರಾಜನಗರ್ ರಿಜಿಸ್ಟರ್ಡ್ ವೆಹಿಕಲ್. ಸೊ ನೀವು ನೋಡ್ತಾ ಇರ್ಬೋದು, ಪೂರ್ತಿ ಗಾಡಿ ಕೂಡ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇದ್ರ ಬಗ್ಗೆ ಸರ್ ಡೀಟೇಲ್ ಇದು?
ಸರ್, ಇದು 18ರಲ್ಲಿ ಬಂದು 19ರಲ್ಲಿ ರಿಜಿಸ್ಟರ್ ಆಗಿದೆ.
Okay.
Single owner.
Single owner.
ಹೌದು, 54,000 ಓಡಿದೆ, ಸಿಂಗಲ್ ಓನರ್ ವೆಹಿಕಲ್ಲು.
ಹ್ಞೂ
ಈ ವೆಹಿಕಲ್ ಬಂದು 3 ಲಕ್ಷ ರೂಪಾಯಿ ಹೇಳ್ತಾ ಇದೀವಿ ಸರ್ ಇದು.
ಓಕೆ.
3 ಲಕ್ಷದಲ್ಲಿ ಈ ಮೆಗಾ ಎಕ್ಸೆಲ್ಗೆ ಡಿಮ್ಯಾಂಡ್ ಇದೆ. ಹೆಚ್ಚು ಕಡಿಮೆ ನಿಮಗೆ ಒಂದು 2.20, 2.30 ಗಂಟೆ ಲೋನ್ ಆಗುತ್ತೆ.
ಹ್ಞೂ
ಫೈನಲ್ ನಿಮಗೆ 2.80 ಕ್ಲೋಸ್ ಮಾಡೋಣ ಸರ್ ಇದು.
2.80ಕ್ಕೆ.
18ರಲ್ಲಿ ಬಂದು 19ರಲ್ಲಿ ರಿಜಿಸ್ಟರ್ ಆಗಿದೆ. FC, insurance ಎಲ್ಲ ಅಪ್ ಟು ಡೇಟ್ ಇದೆ. ಗಾಡಿ ಮೇಲೆ ಲೋನೇ ಇಲ್ಲ. ಶೋರೂಮಿಂದ ತೊಗೊಂಡ್ರೆ ಆನ್ ಕ್ಯಾಶಲ್ಲೇ ಇರುತ್ತೆ ಸರ್ ಇದು.
ಎಷ್ಟು ಹೊಡಿರೋದು ಸರ್ ಇದು?
54,000 ಏನು ಓಡಿದೆ.
ಮೈಲೇಜು ಸರ್ ಇದ್ರದ್ದು?
ಬರುತ್ತೆ ಸರ್, 18-19 ಬರುತ್ತೆ.
18-19 ಬರುತ್ತೆ.
ಹೌದು, ಬರುತ್ತೆ.
Okay, next sir, Ace Gold Plus K 16 registered vehicle ಇದು.
ಹೌದು.
ನಾನು ನಿಮಗೆ ಇದ್ರದ್ದು ಕೂಡ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ ಸರ್. ನೀವು ನೋಡ್ತಾ ಇರ್ಬೋದು, ಇದು ಕೂಡ ನಿಮಗೆ ಟಾರ್ಪಲ್ ಬಾಡಿ ಬರುತ್ತೆ. ಮಾಡಲು ಸರ್ ಇದು?
ಸರ್, ಇದು 2022ರಲ್ಲಿ ಬಂದು 23ರಲ್ಲಿ ರಿಜಿಸ್ಟರ್ ಆಗಿದೆ.
ಓಕೆ.
Single owner.
ಹ್ಞೂ
ಈ ವೆಹಿಕಲ್ಗೆ ಒಂದು ವರ್ಷ ಇನ್ಶೂರೆನ್ಸು, 2 ವರ್ಷ FC ನಾವು ಮಾಡ್ಕೊಡ್ತೀವಿ.
ಹ್ಞೂ
ಈ ವೆಹಿಕಲ್ಗೆ ಫೈನಲ್ ನಿಮಗೆ 3,85,000 ರೂಪಾಯಿ ಕ್ಲೋಸ್ ಮಾಡ್ತೀವಿ. ಫೈನಲ್ ರೇಟ್ ಇದು.
385. ಹ್ಞೂ
3,85,000. ವ್ಯಾಪಾರ 4.20, 4.30 ಹೇಳ್ತೀವಿ. ಫೈನಲ್ 3.85 ಕ್ಲೋಸ್ ಮಾಡ್ತೀವಿ ಸರ್ ಇದು.
ಓಕೆ, ಎಷ್ಟು ಹೊಡಿದೆ ಅಂದರೆ ಇದು?
ಇದು ಓಡಿದೆ ಸರ್ 27,000, ಶೋರೂಮ್ ರಿಕಾರ್ಡೆಡ್ ಇದು.
27,000.
ಸರ್, ಈ ವೆಹಿಕಲ್ ಈಗ ಪ್ರೆಸೆಂಟ್ ನಾನು ಈಗ ಒಂದು ಹೆಚ್ಚು ಕಡಿಮೆ ಒಂದು 19 ಗಾಡಿ ಗಂಟೆ ಇಲ್ಲಿ ಗಂಟೆ ವಿಡಿಯೋ ಮಾಡಿದ್ದೀನಿ.
ಹ್ಞೂ ಹ್ಞೂ
ಈ ವಿಡಿಯೋದಲ್ಲಿ ಇದು ಫೈನಲ್ ಡೀಸೆಲ್ ವೆಹಿಕಲ್. ಈಗ ನೆಕ್ಸ್ಟ್ ತೋರಿಸೋದು petrol variant sir.
Okay, so ಇಲ್ಲಿವರೆಗೆ ಏನು ನೋಡ್ರಿ, ಇದು ಬಂದು ನಿಮಗೆ ಡೀಸೆಲ್ ವೇರಿಯಂಟ್ ಇರುತ್ತೆ. ಸೊ ಎಲ್ಲನೂ ಕೂಡ ಆಲ್ರೆಡಿ ಡೀಟೇಲ್ ತಿಳಿಸ್ಕೊಟ್ಟಿದ್ದೀವಿ. ಸೊ ಒಂದು ವೇಳೆ ಸರ್ ಡೀಸೆಲ್ ಬೇಡ ಸರ್, ಪೆಟ್ರೋಲ್ ಗಾಡಿ ಬೇಕು ಅಂದರೆ, ಸೊ ನೆಕ್ಸ್ಟ್ ತೋರಿಸೋದು ಪೆಟ್ರೋಲ್ ಗಾಡಿಗಳಾಗಿರುತ್ತೆ.
ಈಗ ಪೆಟ್ರೋಲ್ದು ಮಾಡ್ತೀವಿ ಸರ್, ವಿಡಿಯೋ ನೋಡಿ, ಇದೇ ವಿಡಿಯೋದಲ್ಲಿ ಇರುತ್ತೆ.
ಓಕೆ ಸರ್, ಇಷ್ಟೊತ್ತು ಡೀಸೆಲ್ ವೆಹಿಕಲ್ಸ್ ತೋರಿಸ್ತು, ಇವಾಗ ಬಂದು ನಿಮಗೆ petrol vehicles Ace Gold K 16 registered vehicle ಇದು. ಮಾಡಲು ಸರ್ ಇದು?
ಸರ್, 2024 ಮಾಡಲು.
ಓಕೆ.
ಗಾಡಿ ಬಂದು 7,000 ಓಡಿದೆ ಸರ್.
7,000 ಅಷ್ಟೇ.
ಸಿಂಗಲ್ ಓನರು.
ಹ್ಞೂ ಓಕೆ.
ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ. ಇನ್ಶೂರೆನ್ಸ್ ನಾವೇ ಕಟ್ಕೊಡ್ತೀವಿ.
ಹ್ಞೂ
ನೀವು ಮನೆಗೆ ತೊಗೊಂಡ್ರೆ ನ್ಯೂ ಬ್ರ್ಯಾಂಡ್ ವೆಹಿಕಲ್ ಸರ್.
ಓಕೆ.
ಗಾಡಿ ಏನು ಮಾತಾಡೋಂಗಿಲ್ಲ. ಈ ವೆಹಿಕಲ್ ಬಂದು 4 ಲಕ್ಷ ರೂಪಾಯಿ ಹೇಳ್ತಾ ಇದ್ದೀವಿ.
ಹ್ಞೂ
ಫೈನಲ್ ಒಂದು ನಿಮಗೆ 3.90 ಕ್ಲೋಸ್ ಮಾಡ್ತೀವಿ ಸರ್ ಇದು.
3,90,000ಕ್ಕೆ.
ಹೌದು.
ಮೈಲೇಜ್ ಸರ್ ಇದು?
ಮೈಲೇಜ್ ಬರುತ್ತೆ ಸರ್ 20ರ ಲೆಕ್ಕ ಸರ್.
20 ಲೆಕ್ಕ.
18-20 ಲೆಕ್ಕ.
ಓಕೆ, ಡೌನ್ ಪೇಮೆಂಟ್ ಸರ್ ಈ ಗಾಡಿಗೆಲ್ಲ ಎಷ್ಟಾಗಬೇಕಾಗುತ್ತೆ?
ಸರ್, ಇದು ಮಾಮೂಲಿ ಒಂದು 3 ಲ್ಯಾಕ್ಸ್ ಮಾಡೋರು ಇದಕ್ಕೆ ಗಾಡಿಗೆ ಲೋನೇ ಮಾಡಲ್ಲ ಅಂತಾರೆ ಒಬ್ಬರು. ಒಬ್ಬರು 3 ಲಕ್ಷ, 3.25 ಲಕ್ಷ ಮಾಡೇ ಮಾಡ್ತಾರೆ.
ಹ್ಞೂ ಓಕೆ
ಪ್ರೊಫೈಲ್ ಮೇಲೆ ಡಿಪೆಂಡ್ ಆಗುತ್ತೆ. ಯಾವ ಫೈನಾನ್ಸ್ ಕೊಡ್ತಾರೆ ಅವ್ರಿಗೆ ಪರಿಚಯ ಮಾಡಿಸ್ಕೊಡ್ತೀವಿ, ಅಲ್ಲಿ ತೊಗೊಂಡೋಗಿ ಹಾಕ್ಸ್ಕೊಳ್ಳಿ.
ಓಕೆ, ಸೊ ಮತ್ತೊಂದು ಏಸ್ ಗೋಲ್ಡ್ K 09 ಅಂದರೆ local Mysuru passing vehicle. Detail sir ಇದು?
ಸರ್, ಇದು 2023 ಎಂಡಿಂಗ್ ವೆಹಿಕಲ್ಲು.
ಓಕೆ.
10,500 ಓಡಿದೆ ಸರ್ ಇದು.
10,500.
ಹೌದು.
ಓನರು ಸರ್ ಇದು?
ಸಿಂಗಲ್ಲು.
ಸಿಂಗಲ್. ಪ್ರೈಸ್ ಏನಿದೆ ಸರ್?
ನಾನು ಸೆಕೆಂಡ್ ಓನರ್ ಇದ್ರೆ ನಿಮ್ಗೆ ನಾನು ತಿಳಿಸ್ತೀನಿ. ಯಾಕಂದ್ರೆ ಸೆಕೆಂಡ್ ಓನರ್ ಆಲ್ಮೋಸ್ಟ್ ನಮಗೆ ವೆಹಿಕಲ್ ಬರೋಲ್ಲ.
ಓಕೆ.
100ಕ್ಕೆ ಒಂದು ಗಾಡಿ.
ಹಾಂ ಹಾಂ
ಈ ವೆಹಿಕಲ್ಗೆ ನಾವು ಇನ್ಶೂರೆನ್ಸ್ ನಾವೇ ಫ್ರೆಶ್ ಆಗಿ ಕಟ್ಕೊಡ್ತೀವಿ.
ಓಕೆ.
10,500 ಓಡಿದೆ.
ಹ್ಞೂ ಹ್ಞೂ
ಇವತ್ತು ಈ ವೆಹಿಕಲ್ಗೆ ಫುಲ್ ಆಫರು, 3.5 ಲಕ್ಷಕ್ಕೆ ಕ್ಲೋಸ್ ಮಾಡ್ತೀನಿ ಸರ್ ಇದು.
ಹ್ಞೂ 3.5 ಲಕ್ಷಕ್ಕೆ ಏಸ್ ಗೋಲ್ಡು.
3.5 ಲಕ್ಷಕ್ಕೆ 2023 ಮಾಡಲು, ಫೈನಲ್ ರೇಟ್ ಇದು.
ಏಸ್ ಗೋಲ್ಡು.
ಅದರಲ್ಲಿ 1 ರೂಪಾಯಿ ಕಡಿಮೆ ಆದರೂ ಕೊಡಲ್ಲ. 3.5 ಲಕ್ಷಕ್ಕೆ ಕ್ಲೋಸ್ ಮಾಡ್ತೀವಿ.
ಓಕೆ, ಮತ್ತೊಂದು Ace Gold sir, model K 16.
Sir, ಇದು 2023 ಮಾಡಲೆ.
ಓಕೆ.
ಇದಕ್ಕೂ ಇನ್ಶೂರೆನ್ಸ್ ಫ್ರೆಶ್ ಬರುತ್ತೆ.
ಹ್ಞೂ
ಇದು 3.70 ಕ್ಲೋಸ್ ಮಾಡ್ತೀವಿ. 10,500 ಓಡಿದೆ.
10,500 ಹೊಡಿರೋದು, 3.70ಕ್ಕೆ ಕ್ಲೋಸು.
ಹೌದು, ಕ್ಲೋಸ್ ಮಾಡ್ತೀವಿ.
ಓಕೆ, 3,70,000ಗೆ ನಿಮ್ಗೆ ಈ ಗಾಡಿ ಕೂಡ ಕ್ಲೋಸ್ ಆಗುತ್ತೆ. ಸೊ ಮತ್ತೊಂದು ಏಸ್ ಗೋಲ್ಡ್ K 16 registered, ಇದು ಕೂಡ. ಮಾಡಲು ಸರ್ ಇದು?
ಸರ್, ಇದು 2022 ಮಾಡಲು, ಸಿಂಗಲ್ ಓನರು.
ಹಾಂ.
ಇದಕ್ಕೆ ಒಂದು ವರ್ಷ ಇನ್ಶೂರೆನ್ಸ್ ಬರುತ್ತೆ, 2 ವರ್ಷ FC ಬರುತ್ತೆ ಸರ್ ಇದು.
ಓಕೆ.
ನಿಮಗೆ new brand vehicle, showroom recorded vehicle.
ಹ್ಞೂ
ರಿಕಾರ್ಡ್ ಇಲ್ಲ ಅಂದ್ರೆ ನಾನು ಹೇಳ್ತೀನಿ ನಿಮಗೆ. ಈ ವೆಹಿಕಲ್ ನಿಮಗೆ 3,30,000 ರೂಪಾಯಿ ಹೇಳ್ತಾ ಇದ್ದೀನಿ ಸರ್.
ಹ್ಞೂ
30,000 ಡಿಸ್ಕೌಂಟ್ ಮಾಡಿ 3 ಲಕ್ಷಕ್ಕೆ ಕ್ಲೋಸ್ ಮಾಡ್ತೀನಿ. ಇದು 2022 ಮಾಡಲು, ಸಿಂಗಲ್ ಓನರು.
ಹ್ಞೂ ಹ್ಞೂ ಓಕೆ.
ಶ್ರೀರಾಮದಲ್ಲಿ ನೀವು ಮಾಡ್ತೀನಿ ಅಂದರೆ ಪ್ರೊಫೈಲ್ ಚೆನ್ನಾಗಿದ್ರೆ 3 ಲಕ್ಷ ಲೋನ್ ಆಗುತ್ತೆ.
ಹ್ಞೂ
ನೀವು ಜೀರೋ ಡೌನ್ ಪೇಮೆಂಟಲ್ಲೂ ಮಾಡ್ಕೋಬೋದು. ಬಸ್ಸಿ ದುಡ್ಡಿದ್ರೆ ಕೊಟ್ಬಿಟ್ಟು ನೀವು ಲೋನ್ ಹಾಕ್ಸ್ಕೋಬೋದು ಸರ್. 3 ಲಕ್ಷ ಲೋನ್ ಆಗುತ್ತೆ.
ಓಕೆ
ಫೈನಲ್ 3.30 ಹೇಳ್ತಾ ಇದ್ದೀನಿ. ಇದು 3 ಲಕ್ಷ ಕ್ಲೋಸ್ ಮಾಡ್ತೀನಿ ಸರ್. ಇದು 2022 ಮಾಡಲು, ಸಿಂಗಲ್ ಓನರು.
ಓಕೆ, 3 ಲಕ್ಷಕ್ಕೆ. ಓಕೆ, 3 ಲಕ್ಷ ಫೈನಲ್ ಆಗುತ್ತೆ. ಅದು ಕೂಡ ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಚೆನ್ನಾಗಿತ್ತು ಅಂದರೆ 3 ಲಕ್ಷ ಕೂಡ, ಅಂದರೆ ಜೀರೋ ಡೌನ್ ಪೇಮೆಂಟಲ್ಲಿ ಆ ಗಾಡಿ ಕೂಡ ಸಿಗುತ್ತೆ. ಮತ್ತೊಂದು Ace Gold K 16 registered vehicle, ಇದ್ರ ಬಗ್ಗೆ ಸರ್ ಡೀಟೇಲ್.
ಸರ್, ಇದು ಬಂದು 2022 ಮಾಡಲು, ಸಿಂಗಲ್ ಓನರು, 23ಯಲ್ಲಿ ರಿಜಿಸ್ಟರ್ ಆಗಿದೆ.
ಹ್ಞೂ ಓಕೆ.
ಇದಕ್ಕೆ ಒಂದು ವರ್ಷ ಇನ್ಶೂರೆನ್ಸ್ ಬರುತ್ತೆ, 2 ವರ್ಷ FC ಬರುತ್ತೆ.
ಹ್ಞೂ
ಈ ವೆಹಿಕಲ್ ಬಂದು 3,40,000 ಹೇಳ್ತಾ ಇದ್ದೀನಿ. 3.20ಕ್ಕೆ ಫೈನಲ್ ಕ್ಲೋಸ್ ಮಾಡ್ತೀನಿ ಸರ್ ಇದು.
3.20ಕ್ಕೆ.
ಹೌದು, ಇದು 2022, 10,000 ಓಡಿದೆ.
ಎಷ್ಟು ಹೊಡಿದೆ ಅಂದರೆ? 10,000 ಓಡಿರೋಂಥ ಗಾಡಿ.
10,000 ಓಡಿದೆ.
ಓಕೆ, ಸೊ ನೀವು ನೋಡ್ತಾ ಇರ್ಬೋದು, ಇವೆಲ್ಲನೂ ಕೂಡ ಪೆಟ್ರೋಲ್ ವೆಹಿಕಲ್ಸು. ಸೊ ನೋಡಿ, ಬೇಕು ಅನ್ನೋರು ಕರೆ ಮಾಡ್ಬೋದು.
ಇದು ಸಿಂಗಲ್ ಓನರೇ, ಶೋರೂಮ್ ರಿಕಾರ್ಡೆಡ್ ಇದೆ.
ಓಕೆ, ಸೊ ನೆಕ್ಸ್ಟು ಇನ್ನೂ ಒಂದು ಎರಡು ಗಾಡಿ ಇರುತ್ತೆ ಪೆಟ್ರೋಲ್ದೇನೆ. ಮತ್ತೊಂದು Ace Gold K 16 registered vehicle, ಇದ್ರ ಬಗ್ಗೆ ಸರ್ ಡೀಟೇಲ್ ಇದು.
ಸರ್, ಈ ವೆಹಿಕಲ್ FC insurance ಎರಡು ಲ್ಯಾಪ್ಸ್ ಇದೆ.
ಹ್ಞೂ
2022 ಮಾಡಲು, ಸಿಂಗಲ್ ಓನರ್ ಸರ್ ಇದುವೆ.
ಓಕೆ, ಸಿಂಗಲ್ ಓನರು.
ಹೌದು.
ಎಷ್ಟು ಓಡಿರ್ಬೋದು ಸರ್ ಇದು?
ಸರ್, ಈ ಗಾಡಿ ಬಂದು 11,500 ಏನೋ ಓಡಿದೆ.
ಓಕೆ, ಏನಿದೆ ಪ್ರೈಸ್ ಇದು?
ಸರ್, ಇದು ಬಂದು 3.30 ಹೇಳ್ತಾ ಇದ್ದೀನಿ.
ಹ್ಞೂ ಓಕೆ, 3.10ಕ್ಕೆ.
3.10ಕ್ಕೆ ಫೈನಲ್ ಕ್ಲೋಸ್ ಮಾಡ್ತೀನಿ ಸರ್ ಇದು. 3.10ಕ್ಕೆ.
ಓಕೆ, 3,10,000ಗೆ.
ಇದು ಸಿಂಗಲ್ ಓನರ್.
ಓಕೆ, ಮತ್ತೊಂದು Ace Gold K 45, ಅಂದರೆ ನಿಮಗೆ ಹುಣಸೂರು ರಿಜಿಸ್ಟರ್ಡ್ ವೆಹಿಕಲ್ ಇದು. ಡೀಟೇಲು ಸರ್ ಇದು.
ಸರ್, ಇದು ಕಂಟೈನರ್ ವೆಹಿಕಲ್.
ಹ್ಞೂ
ಇದಕ್ಕೂ FC insurance ಎಲ್ಲ ಅಪ್ ಟು ಡೇಟ್ ರನ್ನಿಂಗ್ ಇದೆ. ಹುಣಸೂರು ಪಾಸಿಂಗ್ ಇದು.
ಓಕೆ.
ಇದಕ್ಕೂ ಡಾಕ್ಯುಮೆಂಟ್ ಎಲ್ಲ ಫ್ರೆಶ್ ಬರುತ್ತೆ.
ಹ್ಞೂ
ಇದು 3,10,000 ರೂಪಾಯಿ ಹೇಳ್ತಾ ಇದೀವಿ. 2022 ಮಾಡಲು, ಸೆಕೆಂಡ್ ಓನರ್ ಆಗಿದೆ.
ಹ್ಞೂ ಹ್ಞೂ
ನಿಮಗೆ 3,10,000, 3 ಲಕ್ಷ ಕ್ಲೋಸ್ ಮಾಡೋಣ ಸರ್ ಇದು.
3 ಲಕ್ಷಕ್ಕೆ.
2022 ಮಾಡಲು.
ಓಡಿರೋ ಸರ್ ಇದು?
ಓಡಿದೆ, ಒಂದು 16,000 ಚಿಲ್ಲರೆ ಓಡಿದೆ.
ಹ್ಞೂ
ನಿಮಗೆ ಹೆಚ್ಚು ಕಡಿಮೆ ಶ್ರೀರಾಮದಲ್ಲಿ 3 ಲಕ್ಷ ಲೋನ್ ಆಗುತ್ತೆ. 2022 ಮಾಡಲು.
ಇದಕ್ಕೂ ಕೂಡ ಫುಲ್ ಲೋನ್ ಆಗುತ್ತೆ ಹಾಗಾದ್ರೆ.
ಹೌದು, ಲೋನ್ ಆಗುತ್ತೆ. ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಸರ್.
ಓಕೆ, ನಿಮ್ಮ ಒಂದು ಹೌದು, ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ನಿಮ್ಗೆ ಇದು ಡಿಪೆಂಡ್ ಆಗಿರುತ್ತೆ.
ಹೌದು.